ಒಂದು ನಿಮ್ಮ ಕತಿ ಜರೂರತ್ತಾಗಿ ಹೇಳ್ಬೇಕಾಗಿತ್ತು ನಾನು. ಯಾಕಂತಂದ್ರೆ ಸುಮಾರು ಜನಕ್ಕೆ ಏನಾಗ್ತದೆ, ತುಂಬಾ ಜನ ನನ್ನ ಕೈಲಿ ಏನೂ ಆಗೋದಿಲ್ಲ ಅಲ್ವಾ, ದೇವ್ರು ಹಂಗ್ ಮಾಡ್ಬಿಟ್ಟ ಹಿಂಗ್ ಮಾಡ್ಬಿಟ್ಟ,
ಹಾಂ ಸರ್, ಹೌದು ಸರ್, ಹೌದು ಸರ್. ಹಾಂ,
ಹೌದು ಸರ್,
ನನ್ನ ಹಣೆ ಬರ ಸರಿ 108 ರಗಳಿ ರಾಮಾಯಣ ಹೇಳ್ತಾರೆ.
ಹೌದು ಸರ್,
ನಿಮ್ಮಿಬ್ಬರು ನೋಡಿ ನಾವೆಲ್ಲ ಕಲಿಬೇಕಾಗಿರೋದು ಏನಂದ್ರೆ, ಮನುಷ್ಯ ಮನ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು.
ಯಾವುದು ಸಾಧ್ಯ ಇಲ್ಲ, ಅಸಾಧ್ಯ ಮಾಡ್ಬೋದು, ಅಸಾಧ್ಯ ಯಾವುದೂ ಇಲ್ಲ ಸರ್.
ಸಾಧಿಸ್ಬೋದು ಸರ್.
ಮೇನ್ ನಮ್ಮ ಮನಸ್ಸು ಕರೆಕ್ಟ್ ಇರ್ಬೇಕು, ನಾವು ಕರೆಕ್ಟ್ ಇರ್ಬೇಕು. ನಮ್ಮ ಕೈ ಆದ್ರೆ ಸರ್ ನಮಗೇನಿಲ್ಲ, ಕಾಲಷ್ಟೇ ಇಲ್ಲ ಸರ್, ಕೈಯೆಲ್ಲ ಸುದ್ದದ ಅಲ್ರಿ.
ನಮ್ಮ ಹೃದಯ ಕರೆಕ್ಟ್, ನಮ್ಮ ಕೈ ಬಾಯಿ ಸುದ್ದಿರ್ಬೇಕು ಸರ್.
ಅಯ್ಯೋ
ನಮ್ಮಂಥ ಜನರು ಏನು ಮಾಡ್ತಾರ, ಹಿಂಗೆ ಆಯ್ತಲ್ಲ ಅಂತ ಹೇಳಿ ಕುಗ್ಗಿ ಅವರು ನೆಲಕ್ಕೆ ಕುಂದಿರ್ತಾರೆ. ಆ ಥರ ಕುಂದ್ರಬಾರ್ದು. ಯಾರು ನಮ್ಮಂಥವ್ರು ಯಾರೂ ಆಗಲ್ರಿ. ಪ್ರತಿಯೊಂದು ಹ್ಯಾಂಡಿಕ್ಯಾಪ್ಟ್ ಜನ ಆಗಲು ಅಥವಾ ಯಾವ ಬಡತನ ರೀತಿಯಲ್ಲಿ ಇರ್ತಾರ ಜನಗಳು ಅಂಥವ್ರಾಗಲಿ, ಯಾರಾದರೂ ಸಮೇತ ನಮಗೊಬ್ಬರು ಒಬ್ಬವನಂತೂ ಇರ್ತಾನೆ ರೀ, ನಮ್ಗೆ ಮೇಲೆ ಒಬ್ಬ ಇರ್ತಾನೆ, ಅವನ ನಮಗೆಲ್ಲ ಅಷ್ಟು ನಿರ್ಧಾರ ಮಾಡಿ ಕೊಡೋದು. ಹೌದ್ರಿ, ಅವನಿಂದ ನಮಗೆಲ್ಲ ಸಿಕ್ಕೇ ಸಿಗ್ತೈತೆ. ಮೇನ್ ಇಂಪಾರ್ಟೆಂಟ್ ನಾವು ಇನ್ನ ಅವ್ರಿವ್ರ ಮೇಲೆ ಅವಲಂಬನೆ ಆಗೋದಕ್ಕಿಂತ ಅವನ ಮೇಲೆ ನಂಬಿಕೆ ಇಟ್ಟುಕೊಂಡು ನೀನು ಹೇಳಿದ್ರಪ್ಪ ಅಂದ್ರೆ ನಮಗೆ ಒಂದು ದಾರಿ ಸಿಗುತ್ತೈತೆ ಎಂಬುದು ನಮ್ಗೆ ಗ್ಯಾರಂಟಿ ನಮಗೆ ಫಸ್ಟ್ಲಿಂದ ಗೊತ್ತೈತೆ ಸರ್. ಹಾಗಾಗಿ ನಾವು ಅದ್ರಲ್ಲಿಂದನೇ ನಾವು ಈಗ ಮುಂದೆ ಬಂದಿರೋದು ಸರ್.
ಬಹಳ ಚಂದ, ಬಹಳ ಚಂದ. ಕೆಲವು ಬಾರಿ ನಾವು ನೆಗ್ಲೆಕ್ಟ್ ಮಾಡ್ತೀವಿ ಇವ್ರನ್ನ, ಇವ್ರ ಕಡೆಯಿಂದ ಏನಾಗುತ್ತೆ.
ನಾನು ಕೂಡ ಎಷ್ಟೋ ಸಾರಿ ಅವ್ರಿಗೆ ಬೈದಿದ್ದೀನಿ ರೀ.
ಹ್ಮ್
ನಾನು ಕೂಡ ಅಕ್ಕನ ಜೊತೆ ಜಗಳ ಆಡಿದ್ದೀನಿ.
ಹ್ಮ್
ಆದರೆ ಅವ್ರು ಅದಕ್ಕಿಂತ ಉನ್ನತವಾಗಿ ಬೆಳೆದು ನಿಂತಿದ್ದಾರೆ,
ಹ್ಮ್
ಬೆಳೀತಾರೆ. ಅವರಲ್ಲಿರೋಂಥ ಸ್ಟ್ರೆಂತ್ ನಮ್ಮಲ್ಲಿ ಇಲ್ಲ ನಿಜವಾಗ್ಲೂ. ನಾವು ವೀಕ್ ಆಗ್ಬಿಡ್ತೀವಿ ಸ್ವಲ್ಪ ಏನಾರು ಆಗ್ಬಿಟ್ರೆ. ಅವ್ರು ನಿಜವಾಗ್ಲೂ ಸ್ಟ್ರಾಂಗ್ ಇದ್ದಾರೆ.
ಹಾಗಾದ್ರೆ ನಿಜವಾದ ಅಂಗವಿಕಲತೆ ಅಂದ್ರೆ ಏನು?
ನಮ್ಮಲ್ಲಿರುವಂಥ ಮನೋಭಾವ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ? ಹಾ, ಸೂಪರ್. ಇದು ಮನೆ.
ಹೌದು ಸರ್,
ಓ, ನೀವು ಓಡಾಡೋದು ಹಿಂಗೆ ಈಗ?
ಹೌದು ಸರ್, ಹೌದು ಸರ್, ಹೌದು ಸರ್.
ಹಾ, ಕೆಳಗಿಳಿದ್ರಿ ಹಿಂಗೆ ಗಾಡಿ ಹೊಂಟು ಬಿಡ್ತೀರಿ.
ಗಾಡಿಯಾಗ ಹೌದು ಸರ್.
ಪಾರ್ಸಲ್ ನೀವೇ ಕೊಡಕ್ಕೆ ಹೋಗ್ತೀರೇನು? ಹಾಂ
ಪಾರ್ಸಲ್ ಅವಾಗ ಕೊಡ್ತೀವಿ ರೀ. ಆ ನಂತರ ಮನ್ಯಾಗ ರೊಟ್ಟಿ ಮಾಡೋದು ನಾವು, ಅವರಿಗೆ ಏನು ಹೆಲ್ಪ್ ಮಾಡೋದು ನಾವೇ ರೀ.
ಹಾಂ
ಅಂದ್ರೆ ಇನ್ನೊಂದು ಯಾರು ಇದಿಲ್ಲ ರೀ.
ಹ್ಞೂ ಓಹೋ. ಈ ಸಣ್ಣರಿದ್ದಾಗಿಂದ ಅಭ್ಯಾಸ ಆಗಿ ಇದಾಗೈತಿ ನಿಮ್ಗೆ?
ಏನು ಸರ್?
ಅಭ್ಯಾಸ ಆಗೈತಿ. ಹಿಂಗ ಎಷ್ಟು ಕಿಲೋಮೀಟರ್ ನಾವು ಹೋಗ್ಬೋದಾ ಹಿಂಗ? ಎಷ್ಟೊತ್ತು?
ಸರ್ ನಾವು ಫಸ್ಟು ಒಂದು 3-4 ಕಿಲೋಮೀಟ್ರ್ ಮಟ್ಟ ಹೋಗಿದ್ದೀವಿ ರೀ.
ಹ್ಞೂ
ಈಗ ಈಗ ಹೆಂಗೆ ವಯಸ್ಸಾದಂಗೆಲ್ಲ ಜಾಸ್ತಿ ಹೋಗೋಕ್ಕಾಗೋದಿಲ್ಲ ರೀ. ಈಗ ಯಾಕಂದ್ರೆ ಗಾಡಿ ಮೇಲೆ ಎಡಿಟ್ ಆಗಿವಲ್ಲ ರೀ, ಎಡಿಟ್ ಆಗಿಂದ ಅದು ಕಡಿಮೆ ಆಯ್ತು.
ಹ್ಞೂ ಅಡ್ಡಾಡಿ ಅಭ್ಯಾಸ ಆಗೈತಿ. ಹ್ಞೂ ಬಟ್ ಯಾವ ಕೆಲ್ಸಕ್ಕೂ ತೊಂದರೆ ಆಗಿಲ್ಲ?
ಇಲ್ಲ ಸರ್, ಇಲ್ಲ ಸರ್.
ಹಾಂ ಹಾಂ ಹ್ಞೂ ಹ್ಞೂ ಓಕೆ. ಮನೆ ಕಟ್ಟಿ ಎಷ್ಟು ವರ್ಷ ಆತು?
ಸರ್ ಈಗ ನಾನು 3 ವರ್ಷ, ಮೂರನೇ ವರ್ಷ ರೀ ಇದು.
ಎಷ್ಟು ಖರ್ಚು ಬಂತು ಇದಕ್ಕೆ?
17 ಲಕ್ಷ ಬಂತು ಸರ್.
17 ವರ್ಷ. ಹೆಸರೇನಿಟ್ರಿ
ಈ ಮನೆಗೆ?
ಮನೆಗೆ?
ಮನೆಗೆ ನಾವು ಆಶೀರ್ವಾದ ರೊಟ್ಟಿ ಮನೆ ಇದ ಒಂದ ರೀ, ರೊಟ್ಟಿ ಮನೆ.
ಆಶೀರ್ವಾದ ರೊಟ್ಟಿ ಮನಿ. ಹ್ಞೂ ಚುರ್ಮರಿ ಮನಿ ಅಂತ ಇಡ್ಬೇಕಾಯ್ತು ನೀವು.
<laughs>
ಚುರ್ಮರಿಯಿಂದ ಆಗಿದ್ದಲ್ಲ ಇದು.
ಹೌದು ಸರ್,
ನೋಡ, ಒಂದು ಸಣ್ಣ ಬಿಸ್ನೆಸ್ಸನ್ನ ಜನ ನಾವು ಹೆಂಗೆ ಥಿಂಕ್ ಮಾಡಿದ್ವಿ, ನಿಮ್ಮನ್ನು ಎಷ್ಟು ಎತ್ತರಕ್ಕೆ ಕರ್ಕೊಂಬಂದಿದೆ ಅದು.
ಹೌದು ಸರ್, ಹೌದು ಸರ್.
ಹಾಂ, ಓಕೆ.
ಇದ್ರಾಗ ಒಂದು ಅಂಗಡಿ ಮಾಡ್ಕೊಂಡ್ರಿ?
ಹಾಂ, ಇದ್ರಾಗ ಅಂಗಡಿ ಮಾಡ್ಕೊಂಡಿವಿ ಸರ್.
ಇಲ್ಲೇ?
ಹಾಂ, ಇದ್ರಾಗ ರೀ. ನಾವು ಇದ್ರಾಗ ಯಾಕಂತ ಕೇಳಿ ಫಸ್ಟ್ ನಾವು ಸಣ್ಣದು ಬೀಡ ಅಂಗಡಿ ಅಂತ ಹೇಳಿ ನಾವು ಇದು ಮಾಡ್ಕೊಂಡಿದ್ವಿ ಸರ್.
ಹಾಂ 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 ಹಾಂ
ಇದ್ರಾಗ ನಾವು ಏನು ಮಾಡ್ತೀವಿ, ಕುಮಾರಿ ರೊಟ್ಟಿ ಇವನ್ನೆಲ್ಲ ಇಡಾಕಂತ ಹೇಳಿ ಇದನ್ನ ಮಾಡ್ಕೊಂಡಿವಿ ಸರ್.
ಒಳಗೆ ಮನಿ. ಹಾಂ ಹಾಂ ಸರಿ, ಒಳಗೆ ಒಂದು ಬರ್ರಿ, ಮನೆಗೆ ಹೋಗಿ ಬಂದ್ಬಿಡೋಣ ಇಲ್ಲಿಗೆ.
ಅಂದ್ರೆ ನಾವು ಅರಿಶಿನ ಪುಡಿ. ಆಯ್ತು ಸರ್.
ಹಾಂ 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 30-40 ಏನ್ರಿ ಇದು?
ಹೌದು ಸರ್.
ಹಾಂ ಹಾಂ ಓಕೆ.
ನನ್ನ ಸಣ್ಣ ಮಗ ರೀ ಸರ್.
ಸಣ್ಣ ಮಗ, ಏನಪ್ಪ ಹೆಸರು? ಚಿರಂಜೀವಿ. ಏನು ಓದ್ತಾ ಇದೀಯಾ?
ಮೂರನೇ ಕ್ಲಾಸ್.
3ನೇ ಕ್ಲಾಸ್. ಓಕೆ. ಏ ಭಾರಿ ಖುಷಿ ಆಯ್ತಪ್ಪ ನೀನು ನೋಡಿ. ಹಾಂ ಓಕೆ. ಯಾವ ಸ್ಕೂಲ?
ಕನ್ನಡ.
ಕನ್ನಡ ಓದಕತ್ತೀನಿ. ಹಾಂ, ಚಂದ ಐತಿ ಸ್ಕೂಲ್? ಹಾಂ, ಚಲೋ ಓದ್ತಿ? ಹಾಂ, ಯಾರು ಇಷ್ಟ ನಿಮ್ಮ ಸ್ಕೂಲ್ ಮಾಸ್ತರ್ ಹೆಸರೇನು?
ಸಂತೋಷ ಸರ್.
ಭಾರಿ ಹೇಳ್ತಾರ ನೋಡ್ರಿ, ಭಾರಿ ಮಸ್ತ್ ಹೇಳ್ತಾರೆ.
ಮತ್ತು ಶಬಾನ್ ಟೀಚರ್.
ಹೌದಾ? ಓಕೆ. ಹಾಂ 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 ನಮಸ್ಕಾರ ರೀ.
ಜಯಾಮ್ ಟೀಚರ್ ಇದ್ರಿ.
ಹಾಂ ಹಾಂ
ಜಯಾಮ್ ಟೀಚರ್ ಅಂತ ಒಬ್ರು ಇದ್ರಿ, ಅವ್ರ ಇದು ಆತ್ರಿ ರಿಟೈರ್ಡ್.
ರಿಟೈರ್ಡ್ ಆತ ಅವ್ರಂದ್ರೆ ಭಾಳ ಇಷ್ಟ ನಿಮ್ಗೆ? ಹಾಂ ಓಕೆ. ಏನೇನು ಹೇಳ್ಕೊಡ್ರ ಅವ್ರ?
ಓದಾಕೆಲ್ಲ ಹೇಳ್ಕೊಡ್ತಾರೆ.
ಹಾಂ, ಆಟ ಗೀಟ ಎಲ್ಲ ಆಡ್ತಿ ಸ್ಕೂಲ್ನಾಗ? ಚಲೋ ಆಟ ಆಡಿಸ್ತಾರ? ಹಾಂ. ಅಮ್ಮ, ನಿಮ್ಮ ಹೆಸರು?
ನಮ್ಮ ಹೆಸರು ಚಂದನಾ ದೊಡ್ಡಬಸಪ್ಪ ವಿಟ್ಲಾಪುರ ಅಂತ ಹೇಳ್ರಿ ಸರ್.
ಹ್ಮ್ ಇಷ್ಟೊತ್ತು ನಿಮ್ಮ ಕತೆ ಕೇಳ್ತಾ ಇದ್ವಿ.
ಹ್ಞೂ ಸರ್. ಹಾಂ ಸರ್.
ಹಾ, ಯಜಮಾನ್ರೆಲ್ಲ ಕತೆ ಹೇಳ್ತಿದ್ರು.
ಹಾಂ ರೀ ಸರ್.
ನೀವ
ಇದು ಮಗಳ್ರಿ, ತಂಗಿದ್ರಿ ಸರ.
ಆ ತಂಗಿ ಮಗಳ್ರಿ.
ತಂಗಿ ಮಗಳ?
ಹಾಂ ರೀ ಸರ್. ಅವ್ರಿಗೆ ಅಪ್ಪ ಇಲ್ರಿ.
ನಿಮಗಿಬ್ರಲ್ಲ ಮಕ್ಕಳು?
ನಮ್ಗೆ ಎರಡು ಗಂಡು ಮಕ್ಕಳ್ರಿ ಸರ್.
ಹಾ, ಇನ್ನೊಬ್ಬ ಎಲ್ಲಿ ಹೋದ?
ಒಬ್ಬನ ಹಾಂ ಹುಬ್ಳಿಯಲ್ಲಿ ಹಾಸ್ಟ್ಲಿಗೆ ಹಾಕಿದ್ದಾನೆ.
ಹಾಸ್ಟ್ಲಾಗ ಅದಾರ.
ಹಾಸ್ಟೆಲ್ಗೆ ಹಾಕಿದ್ರಿ?
ಹಾಂ, ಇಲ್ಲಿ ನಾಲ್ಕನೇ ಸಾಲ್ ನಾಲ್ಕನೇ ಮಗ ಮುಗೀತ್ರಿ ಸರ್.
ಹಾ, ಓಕೆ.
ನಾಲ್ಕನೇ ಅಷ್ಟು ಐತಿ, ಐದನೇ ಕ್ಲಾಸಿಗೆ ಇದಾಕ ಹುಬ್ಳಿಗೆ ಹಾಕಿದ್ದೆ ಸರ್. ಅವ
ಈ ಯಜಮಾನ್ರು ಇಷ್ಟೊತ್ತು ನಿಮ್ ಲವ್ ಸ್ಟೋರಿ ಹೇಳ್ತಿದ್ರು, ಹೇಳ್ರಿ ಅದ್ರ ಬಗ್ಗೆ. ಹಾ, ನೀವೇನು ಓದಿದ್ರಿ?
ಹಂಗೇನಿಲ್ಲ ಸರ್. ನಮ್ಮದು 10th ಆಗದ ಸರ್.
10th ಆಗೈತಿ.
ಹಾಂ ಸರ್.
ಹಾ, ಯಾಕೆ ಇವ್ರನ್ನ ಮದುವೆ ಮಾಡ್ಕೋಬೇಕಂತ ಅನಿಸ್ತು ನಿಮ್ಗೆ?
ಸರ್ ಹಂಗೇನಿಲ್ಲ ರೀ, ನಮ್ಗೆ ಅವ್ರಿಗೂ ಒಂದು ಅಂಡರ್ಸ್ಟ್ಯಾಂಡಿಂಗ್ ರೀ ಸರ್.
ಹಾ
ಮೇನ್ ಅದಲ್ರಿ ಸರ್. ನಾವು ಹಿಂಗದೇವಿ, ನಮ್ಮ ನೋವು ಏನು ಅನ್ನೋದು ಅವ್ರಿಗೆ ಗೊತ್ತು, ಅವ್ರ ನೋವು ಏನು ಅನ್ನೋದು ನಮಗೆ ಗೊತ್ತಾಗತ್ತೆ ರೀ ಸರ್.
ಹಾ
ಹಾಗಾಗಿ ನಾವು ಮದುವೆ ಮಾಡ್ಕೊಂಡ್ರಿ ಸರ್.
ಹೌದಾ?
ಹ್ಞೂ ರೀ ಸರ್.
ಬಹಳ ಒಳ್ಳೆ ಮಾತು ಹೇಳಿದ್ರಿ ನೀವು, ಅಂಡರ್ಸ್ಟ್ಯಾಂಡಿಂಗ್ ಅಂತ ಹೇಳಿದ್ರಿ.
ಹ್ಞೂ ರೀ ಸರ್. ಹ್ಞೂ ರೀ ಸರ್.
ಆ ಪದ ಮಿಸ್ ಆಗಿ ಇವತ್ತು ಬೇಕಾದಷ್ಟು ಫ್ಯಾಮಿಲಿಗಳು ಒಡೆದೋಗ್ತಾ ಇದೆ.
ಹೌದು ಸರ್.
ಹೌದಾ?
ಹ್ಞೂ ಸರ್.
ಓಕೆ. ಈಗ ಹೇಳಿ, ಮದುವೆ ಆಗಿ ಬೇಕಾದಷ್ಟು ಸವಾಲುಗಳನ್ನ ಎಲ್ಲ ಹೇಳಿದರೆ, ನಮ್ಗೆ ರೊಟ್ಟಿ ಮಾಡೋ ಕಥೆಯಿಂದ ಹೇಳಿ.
ಹಾಂ ಸರ್.
ರೊಟ್ಟಿ ತಟ್ಟಿ ನೀವು ರೊಟ್ಟಿ ಬಡದು ಮಾರ್ತಿದ್ರಂತ.
ಹೌದು ಸರ್, ಲಟ್ಟಿಸ್ತಿದ್ದೆ ರೀ ಸರ.
ಹ್ಮ್ ಹ್ಮ್
ಲಟ್ಟಿಸೋದ್ರಿಂದ ನಂಗೆ ಆರ್ಡ್ರ್ ಇತ್ತು ರೀ ಸರ್.
ಹ್ಮ್
ಆರ್ಡ್ರು ಮೊದಲಿಂದನೂ ಬರಾಕತ್ತಿದ್ದು ರೀ. ಬಟ್ ನನಗೆ ಏನು ಅನ್ನೋಕ್ಕಾಗತ್ತೆ, ಮನೆ ಒಂದು ಕಟ್ಟಾಕತ್ತೀವಿ ರೀ ಸರ್.
ಹ್ಮ್
ಅದರಿಂದ ಬಿಫೋರ್ ಒಂದು ವರ್ಷ ಗ್ಯಾಪ್ ಇಟ್ಟೆ ರೀ.
ಹ್ಮ್
ಮತ್ತು ನನಗೇನು ಅನ್ಸತ್ತು, ಈಗ ಮಳೆಗಾಲದಾಗ ಸ್ವಲ್ಪ ನಮ್ಮದು ವ್ಯಾಪಾರ ಐತ್ರಿ ಸರ.
ಹ್ಮ್
ಔಟ್ ಸೈಡ್ ಹೋದ್ರೆ ಮಳೆಗೆ ನಮ್ಮ ಐಟಮ್ಸ್ ಏನೈತಿ ತೋದ್ ಬಿಡ್ತೈತ್ರಿ ಸರ್.
ಹ್ಮ್
ಈ ಚುನ್ಮರಿ ಮಿದುವಾಗ್ಬಿಡ್ತೈತೆ ಸರ್, ಕಷ್ಟ ಇದಾಗೋದಿಲ್ಲ. ಹಾಗಾಗಿ ಈ ಟೈಮ್ ಒಳಗೆ ಏನಾರು ಒಂದು ಮಾಡೋನು ಅನ್ಕೊಂಡ್ವಿ ಸರ್. ಹಂಗಾಗಿ ನಮ್ಮ ಬ್ರದರ್ ಪ್ರಕಾಶ್ ಬ್ರದರ್ ಮತ್ತು ಸಲುಮಾ ಸಿಸ್ಟರ್ ಅವರು ನಮ್ಮ ಮನೆಗೆ ಬಂದು, ನಮ್ಮ ಅಣ್ಣ ನಮ್ಮ ಅಕ್ಕಾರಿ ಅವರು ಒಂದು ಮಾತಂದ್ರು ನಮಗೆ, ನೀವು ಇದನ್ನು ಇಟ್ಕೋರಿ, ಇದ್ರ ಜೊತೆ ಬೇರೆ ಇನ್ನೊಂದು ಯಾವ್ದಾರ ಆ್ಯಪ್ ನೋಡ್ಕೋರಿ, ನಿಮ್ಗೆ ಇದು ಮಳೆಗಾಲಕ್ಕೆ ತೊಂದರೆ ಆಕತ್ತೆ ಅನ್ನಕತ್ತಾರೆ. ಅಣ್ಣ ನಾ ರೊಟ್ಟಿ ಮಾಡ್ತೇನ್ರಣ್ಣ, ಲಟ್ಟಿಸಿ ಮಾಡ್ತೇನ್ರಿ ಅಣ್ಣ. ಹೌದಾ, ಸ್ವಲ್ಪ ದಿನ ನೋಡು ಟ್ರೈ ಮಾಡ್ರಿ ಅಂತಂದ್ರು. ಹಂಗೆ ಮೊದ್ಲಿಂದನೂ ಟ್ರೈ ಇದು ಇತ್ತಲ್ರಿ, ಮಾಡ್ತಾ ಇದ್ದೆ ರೀ. ಅಣ್ಣ ಇಲ್ಲಿ ಒಂದು 10 ರೊಟ್ಟಿ ಅದು ಹಿಂಗೆ ಬರ್ತಿದ್ವು, KG ಹಿಟ್ಟಿನ ಇಷ್ಟು ಅದು ಮಾಡಿಕೊಡ್ತಿದ್ದೆ. ಅಣ್ಣ ನೋಡೋಣ್ರಿ ಅಂತಂದು ಹಂಗೆ ಟ್ರೈ ಮಾಡಿದ್ದೆ ರೀ. ಅವರು ನಮ್ಗೆ ಆರ್ಡರ್ಸ್ ತೊಗೊಂಬರಕತ್ರು ನಾ ಕೈಲೇ ಮಾಡೋದ್ರಿಂದ. ಹಪ್ಪಳ ಟ್ರೈ ಮಾಡೋ ಎಲ್ಲಮ್ಮ ಅಂದ್ರಿ. ನಮ್ಮ ಹೆಸರು ಹಪ್ಪಳ ಮಾಡಿದ್ವಿ, ರೊಟ್ಟಿ ಚಾಲೂ ಮಾಡಿದ್ವಿ ಸರ್.
ಹಪ್ಪಳ ಮಾಡಿದ್ರಿ, ರೊಟ್ಟಿ ಅದು ಶುರುವಾತು, ಹೆಚ್ಚು ಆರ್ಡರ್ ಬರಕ್ ಶುರುವಾತು.
ಹಾಂ ಸರ್.
ಈ ರೊಟ್ಟಿ ಮಿಷಿನ್ ತಂದ್ರಲ್ಲ, ಅದರ ಅನುಕೂಲ ಹೆಂಗಾಗಿದೆ ನಿಮ್ಗೆ?
ನನಗೆ ರೊಟ್ಟಿ ಮಷಿನ್ ತಂದಿಂದ ಕೈಗಿಂತಾನು ಭಾಳ ಅನುಕೂಲ ಆಗದ ಸರ್. ಭಾಳ ಅಂದ್ರೆ ಭಾಳ ಅನುಕೂಲ ಆಗದ. ಯಾಕಂತ ಕೇಳ್ರಿ, ಮೇನ್ ನಂಗೆ ರೊಟ್ಟಿಗಿಂತ ಹಪ್ಪಳದ ಆರ್ಡರ್ ಭಾಳ ಐತಿ. ಔಟ್ ಸೈಡ್ ಹೋಕೋರ್ ನನ್ನ ಹಪ್ಪಳ ಔಟ್ ಸೈಡ್ ಹೋಕವ ಅಂತಂದ್ರೆ ಅದಕ್ಕೆ ನಮಗೆ ನಮ್ಮ ಸಿಸ್ಟರು ಬೆಂಗಳೂರಿಂದ ಒಂದಿಷ್ಟು ಆರ್ಡರ್ ತೊಗೊಂಬಂದಿದ್ರಿ ನಮ್ಮ ಅಕ್ಕ. ಅವನ್ನ ಹೆಂಗೆ ಮಾಡ್ತೀಯ ಅಕ್ಕ, ನಾನೀಗ ಅಕ್ಕಿ ಹೂ ಕೊಡ್ಬೋದ್ರಿ ಅಕ್ಕ, ಇಲ್ಲ ನಂಗಿಲ್ಲ, ಆದ್ರೆ ನನಗೆ ಉದ್ದಿನ ಬಂದ್ರೆ ಸ್ವಲ್ಪ ತ್ರಾಸ ಆಕೈತೆ, ಉದ್ದ ಭಾಳ ಜಿಗಿ ಬರ್ತೈತಿ ಸರ್, ಇವು ಪೇನ್ ಬಂದ್ಬಿಡ್ತಾವೆ. ಒಮ್ಮಕ್ಕೆ 5-6 KG ಮಾಡ್ಬೇಕ್ರಿ ನಾನು. ಈಗ ಒಂದು 2 ಅಥವಾ 3 ದಿನದೊಳಗೆ ಕೊಡ್ಬೇಕು, 1 KG ಮಾಡ್ಬೇಕಂದ್ರೆ ರಗಡಾಗೋಕತ್ ನಂಗೆ. ಹಾಗಾಗಿ ಅಕ್ಕ ನಂಗೆ ಒಂದಿಟ್ಟು ಲೇಟ್ ಆಗ್ತೈತಿ ಅಂದ್ರೆ, ಆಯ್ತು ತಗೋ ಇಲ್ಲ ನಿನ್ಗೆ ಹೆಂಗೆ ಆಕತ್ ನೋಡಿ ವಿಚಾರ ಮಾಡ ಅಂತಂದ್ರೆ. ತಾರ್ಯಾಳ್ ಇಂಡಸ್ಟ್ರಿಯಲ್ ಒಳಗೆ ರೊಟ್ಟಿ ಮಷಿನ್ ಅಂತೇಳಿ ಗೊತ್ತಾಯ್ತು ರೀ ಸರ್. ನಾವು ಯೂಟ್ಯೂಬ್ ಒಳಗೆ ಚೆಕ್ ಮಾಡಿದಾಗ ಅದು ಗೊತ್ತಾದ್ಮೇಲೆ ನಾವೇನು ಮಾಡಿದ್ವಿ, ಅದನ್ನು ನೋಡಿ ಅಕ್ಕ ಹಿಂಗೆ ಅಂತ ಅದನ್ನು ತಕ್ಕೊಂಡು ಅಕ್ಕಾರ ವಾಟ್ಸಪ್ಪಿಗೆ ಬಿಟ್ವಿ, ಹೋಗಿ ನೋಡೇ ಬರೋಣ ಅಂದ್ರಿ ಅವ್ರು. ನಮ್ಮ ಸಿಸ್ಟರು ಮತ್ತು ನಮ್ಮ ಕರ್ಕೊಂಡು ಹೋಗಿ ನೋಡ್ಕೊಂಡು ಬಂದ್ರಿ. ಈ ಸೇಮ್ ಮಷಿನ್ರೇನ ಈ ಬ್ರದರ್, ಇದ್ರ ಮ್ಯಾಗ ಕುಂತ್ರು ಒಂದು ಪಿಲ್ಲೋ ಇಟ್ಕೊಂಡು ನಾವು ಆ ಹಿಟ್ಟು ಹಾಕಿ ಒತ್ತಬೇಕಾಗಿತ್ತು. ರೊಟ್ಟಿ ಕೂಡ ತಕೊಳಕ್ ನಮ್ಗೆ ಅನುಕೂಲ ಆಕ್ಕಿದ್ದಿಲ್ಲ, ಆ ಥರ ಇತ್ತು. ಆದರೂ ನಮ್ಗೆ ಅವಶ್ಯಕತೆ ಇತ್ತು ರೀ, ಅದು ಅವಶ್ಯಕತೆ ಐತಲ್ಲ, ನಾವು ಅದನ್ನು ತೊಗೊಂಡ ಬಿಡೋಣ ಅಂತ ವಿಚಾರ ಮಾಡಿದ್ವಿ, ಹಾಕಿ ಬಂದಿದ್ವಿ. ಮತ್ತು ಬಂದಾಗ ಬಂದು ಲೋನಿಗೂ ಅಪ್ಲೈ ಮಾಡಿದ್ವಿ ರೀ. ಲೋನಿಗೂ ಅಪ್ಲೈ ಮಾಡಿದ್ವಿ, ಎಲ್ಲ ಮಾಡಿದ್ವಿ. ಇನ್ನೇನು ಲೋನ್ ಬರೋ ಮತ್ತೊಂದು ಸತ ಹಂಗೆ ಯೂಟ್ಯೂಬ್ ಚೆಕ್ ಮಾಡತ್ತಿದ್ವಿ. ಅದ ಕಂಪ್ನಿ ನಾನು ಏನು ನೋಡಿ ಬಂದಿದ್ದೆ ರೀ, ಅದ ಕಂಪ್ನಿಯರು ಈ ಮಷಿನ್ ಬಿಟ್ಟಿದ್ರಿ ಹ್ಯಾಂಡಿಕ್ಯಾಪ್ಟಿಗೋಸ್ಕರ ಅಂತೇಳಿ. ಮತ್ತು ಅವ್ರಿಗೆ ನಾವು ಬ್ರದರ ನಮ್ಗೆ ಹಿಂಗೆ ರೀ ಅಂತ, ಅಕ್ಕ ನೀವು ಒಂದು ಸತ ಬಂದು ಹೋಗ್ರಿ ಅಂತ. ನಾವು ಅಲ್ಲಿ ಹೋಗಿ ನೋಡಿದ್ವಿ ರೀ. ಅದ್ರೊಳಗೆ ಅದಕ್ಕೆ ಇದಕ್ಕಂದ್ರೆ ಭಾಳ ಡಿಫ್ರೆಂಟ್ ಅನ್ನಿಸ್ತಾರೆ. ನನಗೆ ಎಷ್ಟು ಖುಷಿ ಆಯ್ತು ಅಂತಂದ್ರೆ ಅಮೃತನ ಕೊಟ್ಟಷ್ಟು ಖುಷಿ ಆಗ್ಬಿಡುತ್ತೆ ಆ ಮಷಿನ್ ನೋಡಿ. ಯಾಕಂದ್ರೆ ನಮ್ಗೆ ಇನ್ನೊಬ್ರು ಹೆಲ್ಪ್ ಬೇಡ, ಹೆಲ್ಪ್.
ಆಳು ತಗೊಂಡು ಮಾಡ್ತೀನಿ ರೀ, ಇಲ್ಲ ನಂಗಿಲ್ಲ.
ಹಾಂ
ಇವತ್ತು ಬರ್ತಾರೆ, ನಾಳೆ ಬರೋದಿಲ್ಲ. ಆಮೇಲೆ ನಮಗೆ ಹೈಟ್ ಇದ್ರೆ ರೊಟ್ಟಿ ತಕ್ಕೋ ಸಮಸ್ಯೆ. ನೀವು ಇದನ್ನ ಬಳಸಿ ಮಾಡ್ಬೇಕಂದ್ರೆ ಸ್ವಲ್ಪ ತೊಂದರೆ ಆಗ್ತೈತ್ರಿ.
ಹಾಂ ಹಾಂ ಹಾಂ
ಕಿಚನ್ಕ್ಕೂ ಈ ರೊಟ್ಟಿ ಇದಕ್ಕೂ ವ್ಯತ್ಯಾಸ ಭಾಳ ಆಕತ್ರಿ ಮಷಿನ್ ನಡೆಸ್ಬೇಕಂದ್ರೆ. ಹಂಗಾಗಿ ವಿಚಾರ ಮಾಡಿದ್ವಿ. ಅದನ್ನ ಅಲ್ಲಿ ಹೋಗಿ ಆ ಮಷಿನ್ ನೋಡಿದ ತಕ್ಷಣ ನನಗೆ ಅಷ್ಟು ಖುಷಿ ಅನ್ನಿಸ್ತ್ರಿ. ಆಮೇಲೆ ಭಾಳ ಕಡಿಮೆ ಬಜೆಟ್ ನಮಗೆ ಇದು 50,000 ರೂಪಾಯಿ ಒಳಗೆ ಇದು ಸಿಕ್ತು.
ಹ್ಞೂ ಹ್ಞೂ 50,000 ರೂಪಾಯಿ ಒಳಗೆ.
ನಾವು 1,30,000 ರೂಪಾಯಿ ಒಳಗೆ ಹಪ್ಪಳ ಡಾಯಿ, ರೊಟ್ಟಿ ಮಷಿನ್ನು, ಆಮೇಲೆ ರೊಟ್ಟಿ ಹಿಟ್ಟು ಕಲಸೋದು ಇಷ್ಟು ನೋಡಿ ಬಂದಿದ್ದೀವಿ ರೀ.
ಹ್ಞೂ ಹ್ಞೂ
ಆಮೇಲೆ ಅದನ್ನ ನೋಡಿ ಹೊಳ್ಳಿ ನನಗೆ ತವಾ ಕೊಟ್ರಿ, 2 ತವಾ ಒಲಿನೂ ಕೊಟ್ರಿ ಅವ್ರು ನಮ್ಗೆ.
ಒಲೆ ಕೊಟ್ಟರು.
ಹ್ಞೂ, ಅದು ಕೊಟ್ಟರು.
ಹಾಂ ಹ್ಞೂ
ಮತ್ತು ಸಮ್ ಅಮೌಂಟ್ ಉಳೀತ್ರಿ ನನಗೆ ಅದ್ರಾಗ, ಲೋನ್ ತೊಗೊಂಡಿದ್ರಾಗ.
ಓ ಹಾಂ
ನನಗೆ ಭಾಳ ಅಂದ್ರೆ ಭಾಳ ಸಂತೋಷ ಅನಿಸ್ತ್ರಿ.
ಓಕೆ.
ನೀವು ಅದು ರೊಟ್ಟಿ ಮಷಿನ್ದು ನೋಡಿ, ಅದಕ್ಕೆ ನಾನು ಈಗ ಅದು ಬಂದಿಂದನ ಬೆಂಗಳೂರಿನ 2 ಸತ 15 15 kg ಅಂತನ ಹಪ್ಳ ಕಳ್ಸಿದ್ದೇನೆ ರೀ.
ಹಾಂ
ನಂಗೆ ಈಗ ಸ್ಟಾಕ್ ಹಾಕೋಬೇಕು, ಸ್ವಲ್ಪ ಬಿಸಿಲಿಂದ ಇದ್ರಲಿಂದ ಸ್ವಲ್ಪ ಸ್ಟಾಕ್ ಹಾಕೋಣಕ.
ಆರ್ಡ್ರ್ ಬರ್ತಾ ಇದ್ದಾವೆ ಸರ್.
ಎಷ್ಟು ರೊಟ್ಟಿ ಬರ್ತಾವೆ ಈಗ ಅದ್ರಾಗ?
ಇದಕ್ಕೆ ಇದು ತಾಸಿಗೆ 150 ರೊಟ್ಟಿ ಬರ್ತೈತೆ, 100 ರೊಟ್ಟಿ.
150 ರೊಟ್ಟಿ ಬರ್ತವೆ. ಹಾಂ, ಈಗ ಎಷ್ಟು ರೊಟ್ಟಿ ಸೇಲ್ ಆಗುತ್ತೆ ನಿಮ್ಮದು?
ನಮ್ದು ಈಗ ಜಸ್ಟ್ ಅಲ್ರಿ ರನ್ನಿಂಗ್, ನಾವು ಒಂದು ಸ್ವಲ್ಪ ಇನ್ನೂ ಹೋಗಿ ಹೋಗಿ ನೋಡ್ಕೊಂಬರ್ಬೇಕು.
ಈಗ ನೋಡ್ತಾ ಇರೋರಮ್ಮ, ರೊಟ್ಟಿ ನಿಮ್ಗೆ ಆರ್ಡರ್ ಕೊಟ್ಟರೆ, ಜಾಸ್ತಿ ಆರ್ಡರ್ ಬಂದರೆ, ಬೇರೆ ಊರ್ದು ಆರ್ಡರ್ ಬಂದರೆ ಏನು ಕೊಡಕ್ಕೆ ನೀವು
ನಾವು ಅಷ್ಟು ಮಾಡ್ತೀವಿ ಚಾಯ್ಸ್.
Yes yes sir.
ಮಾಡ್ತೀರಿ?
ಅಕಸ್ಮಾತ್ ಅವ್ರು ಏನಾರು ಬಟ್ ಅವ್ರು ಕರೆಕ್ಟ್ ಎಕ್ಸಾಕ್ಟ್ ಬಸ್, ಇವಾಗ ಎಕ್ಸಾಂಪಲ್ ಹುಬ್ಳಿಯಿಂದ ರಾನ್ಯಾಳಕ್ಕೆ ಇದ ಬಸ್ ಬರ್ತೈತಿ, ಈಗ ನಮ್ಗೆ ಹುಬ್ಳಿಯಿಂದ ರಾನ್ಯಾಕ ದೇವ್ರ ಗುಡಿಯಾಳ ಬಸ್ ಬರ್ತೈತಿ, ಇದ ಬಸ್ಸು ಅಂತಂದು ಅವ್ರು ಹೇಳಿದ್ರಂದ್ರೆ ನಮ್ಮ ಬಸ್ಸಿಂದ ಡ್ರೈವರಿಗೆ ಹಿಂಗೆ ಬರ್ತಾರ ಅವ್ರು ಅಂತೇಳಿ ಅದ್ರ ಮ್ಯಾಗ ರೊಟ್ಟಿ ಮ್ಯಾಗ ನಂಬರಿಗೆ ಅವ್ರು ಏನು ಕೊಟ್ಟಿರ್ತಾರೆ ಅದನ್ನ ಹಾಕಿ ಅವ್ರು ಕೊಟ್ಟು ಕಳಿಸ್ತೇವೆ.
ಹಾಂ ಕೊಟ್ಟು ಕಳಿಸ್ತೀರಿ. ಹಾಂ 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 ಕೊಡ್ತೀರಿ.
ಬೇಕಾದಷ್ಟು ದೂರ ಬಂದ್ರೆ ನಾವು ಕೊಡ್ತೀವಿ ಕೊಡ್ತೀವಿ.
ನೀವು ಗಾಡಿಯಾಗ ಹಾಕೊಂಡು ಹೋಗ್ಬಿಡ್ತೀರಿ?
ಹಾಂ,
Okay sir, okay sir,
ಹಾಂ, ಯಾಕಂದ್ರೆ ನೋಡ್ತಾ ಇರೋರು ಈ
ನಾವು
okay sir.
ಖಡಕ್ ರೊಟ್ಟಿನ, ಖಡಕ್ ರೊಟ್ಟಿ,
ಖಡಕ್ ರೊಟ್ಟಿ ಬರ್ತೈತಿ, ಬಿಸಿ ರೊಟ್ಟಿ ಬರ್ತೈತ್ರಿ, ಮಸಾಲ ರೊಟ್ಟಿ ಬರ್ತೈತ್ರಿ.
ಕಟಕ್ ರೊಟ್ಟಿ ಸರ್, ಇದು ಬಿಸಿ ರೊಟ್ಟಿನೂ ಕೊಡ್ತೀವಿ ಸರ್.
ಇದ್ರೊಳಗೆ ನಾವು ಮಸಾಲ ಉಪಯೋಗಿಸಿ ಮಾಡ್ಬೋದು.
ಮಸಾಲ ರೊಟ್ಟಿ ಮಾಡ್ತೀರಿ?
ಈ ಚಪಾತಿ ಗಿರಿ
ಹಾಂ, ಅವು ಎಷ್ಟು ದಿವ್ಸ ತಡಿತಾವ? ತಳ್ಳಂಗ ಆಗತ್ತೆ ಅದು ಖಡಕ್ ರೊಟ್ಟಿ.
ಅದು ತೆಳಗಾಗ್ತೈತಿ, ಆದ್ರೆ ಸ್ವಲ್ಪ ಇದಾಗ್ತೈತ್ರಿ.
ಅದು ಕಡಕ್ನಾಗೆ ಮಾಡೋದು ಸರ್.
ಅದು ಭಾಳ ದಿನ.
ಮತ್ತೇನು ಕೊಡ್ತೀರಿ?
ರಾಗಿ ರೊಟ್ಟಿ, ಸಜ್ಜಿ ರೊಟ್ಟಿ, ಅಕ್ಕಿ ರೊಟ್ಟಿನೂ ಬರ್ತೈತ್ರಿ ಇದ್ರೊಳಗೆ.
ಹ್ಞೂ ಹ್ಞೂ ಹೌದು.
ಎಲ್ಲ. ಆಮೇಲೆ ಗೊಂಜಾಳ ರೊಟ್ಟಿ ಬರ್ತೈತ್ರಿ ಇದ್ರೊಳಗೆ, ಎಲ್ಲ ಥರನೂ ಬರ್ತೈತಿ.
ಹೆಂಗೆ ಕೊಡ್ತೀರಿ?
ನಾವು ಇಲ್ಲಿ 5 ರೂಪಾಯಿ ಕೊಡಾತೇವೆ ಸರ್.
5 ರೂಪಾಯಿ ಕೊಡ.
ಈಗ ಮನೆ ತಾನು ಅಂದ್ರೆ ನಮ್ದು ಹಿಟ್ಟಾದ್ರೆ, ಈಗ ನೀವು ಹಿಟ್ಟು ಕೊಟ್ಟು ಅಂದ್ರೆ ಈಗಿಂದ ಇದಕ್ಕೆ ಹಿಟ್ಟು ಕೊಟ್ರೆ ಔಟ್ ಸೈಡೆಲ್ಲ 7-8 ರೂಪಾಯಿ ಅದಾವೆ.
ಹ್ಞೂ ಹ್ಞೂ ಹ್ಞೂ
ಅಂಗಡಿ ಒಳಗೆ 10 ರೂಪಾಯಿಗೆ ಒಂದು ರೊಟ್ಟಿ ಐತ್ರಿ ಹೋಟೆಲ್ ಒಳಗೆ.
ಹ್ಞೂ ಹ್ಞೂ
ಹಂಗಾಗಿ ನಾ 5 ರೂಪಾಯಿ ಕೊಡ್ತೇನೆ.
ಹ್ಞೂ
ಈಗ ಕಸ್ಟಮರ್ ಹೋಟೆಲ್ಲು ಅದ ಅಂತಂದ್ರೆ ಅವರು ಮಾರೋರು ತೊಗೊಂಡು ಇನ್ನೊಬ್ಬರು ಮಾರೋರು ಅಂದ್ರೆ ಮತ್ತೆ 8 ಕಡಿಮೆ ಮಾಡಿ ಕೊಡ್ತೇನೆ ನಾ.
ಹಾಂ, ಕೊಡ್ತೀವಿ. 5 ರೂಪಾಯಿಗೆ ಒಂದು ಕೊಡ್ತೀರಿ.
ಹಾಂ,
ಇನ್ನೊಂದು ಚೂರು ಭಾಳ ತೊಗೊಂತಾರಂದ್ರೆ ಒಂದು 8 ಆಣೆ ಕಡಿಮೆ ಮಾಡಿನೇ ಕೊಡ್ತೀರಿ.
ಅದು 8 ಕಡಿಮೆ ಮಾಡ್ತೇವೆ, 8 1 ರೂಪಾಯಿ ಕಡಿಮೆ ಮಾಡಿ ಕೊಡ್ತೀವಿ.
ಓಕೆ. ಈಗ ನಾನು ಬೆಂಗಳೂರಿಂದ ಅಷ್ಟು ದೂರಿಂದ ಬಂದಿದ್ದು ಯಾಕೆ ಅಂತ ಅಂದರೆ, ಒಂದು ನಿಮಗೆ ಬಿಸ್ನೆಸ್ಸಿಗೆ ಅನುಕೂಲ ಆಗುತ್ತೆ ಒಂದು, ಇನ್ನೊಂದು ನಿಮ್ಮ ಕತಿ ಜರೂರತ್ತಾಗಿ ಹೇಳ್ಬೇಕಾಗಿತ್ತು ನಾನು.
ಅದೇ. ಹಾಂ ಓಕೆ ಸರ್.
ಯಾಕಂತಂದ್ರೆ ಸುಮಾರು ಜನಕ್ಕೆ ಏನಾಗ್ತದೆ, ತುಂಬ ಜನ ನನ್ನ ಕೈಲಿ ಏನೂ ಆಗೋದಿಲ್ಲ, ಅಲ್ವಾ?
ಹಾಂ ಸರ್, ಹೌದು ಸರ್, ಹೌದು ಸರ್.
ದೇವ್ರು ಹಂಗ್ ಮಾಡ್ಬಿಟ್ಟ ಹಿಂಗ್ ಮಾಡ್ಬಿಟ್ಟ,
ಹಾಂ
ಹೌದು ಸರ್.
ನನ್ನ ಹಣೆ ಬರ ಸರಿ 108 ರಗಳಿ ರಾಮಾಯಣ ಹೇಳ್ತಾರೆ.
ಹೌದು ಸರ್.
ನಿಮ್ಮಿಬ್ಬರು ನೋಡಿ ನಾವೆಲ್ಲ ಕಲಿಬೇಕಾಗಿರೋದೇನಂದ್ರೆ, ಮನುಷ್ಯ ಮನ್ಸ್ ಮಾಡಿದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ತಾರೆ.
ಯಾವುದು ಸಾಧ್ಯ ಇಲ್ಲ, ಅಸಾಧ್ಯ ಮಾಡ್ಬೋದು, ಅಸಾಧ್ಯ ಯಾವುದು ಇಲ್ಲ ಸರ್.
ಸಾಧಿಸ್ಬೋದು ಸರ್.
ಮೇನ್ ನಮ್ಮ ಮನಸ್ಸು ಕರೆಕ್ಟ್ ಇರ್ಬೇಕು, ನಾವು ಕರೆಕ್ಟ್ ಇರ್ಬೇಕು, ನಮ್ಮ ಕೈ ಆದ್ರೆ ಸರ್ ನಮಗೇನಿಲ್ಲ, ಕಾಲಷ್ಟೇ ಇಲ್ಲ ಸರ್, ಕೈಯೆಲ್ಲ ಸುದ್ದದಲ್ರಿ.
ನಮ್ಮ ಹೃದಯ ಕರೆಕ್ಟ್, ನಮ್ಮ ಕೈ ಬಾಯಿ ಸುದ್ದಿರ್ಬೇಕು ಸರ್.
ಅಯ್ಯೋ
ಇಲ್ಲಿಂದ ಐತಲ್ರಿ, ಯಾವುದಾದ್ರೂ ಮಾಡ್ಕೋಬ, ಆದ್ರೆ ಮಾಡ್ತೀನಿ ಅನ್ನೋ ಒಂದು ನಂಬಿಕೆ ಇರಬೇಕು.
ಹಾ
ಇವತ್ತು ಒಂದು ಸಣ್ಣ ಹಪ್ಪಳ ಇರ್ಬೋದು, ರೊಟ್ಟಿ ಇರ್ಬೋದು, ಒಂದು ಚಾಕ್ಲೇಟ್ ಏನೋ. ಒಬ್ಬೊಬ್ರು ಕೆಲವೊಂದು ಜನ ನನಗೆ ಇನ್ನೂ ಒಂದು ಭಾಳ ಖುಷಿ ಅನಿಸ್ತದೆ, ಕೆಲವೊಂದು ಜನ ಪೆನ್ನು ಪೆನ್ಸಿಲ್ ಮಾರಿ ಮಾರ್ತಾರೆ ಸರ್.
ಹಾ
ಅವ್ರು ನೋಡಿದ್ರೆ ಇನ್ನೂ ಭಾಳ ಖುಷಿ ಅನಿಸ್ತೈತಿ, ಅವ್ರು ತಮ್ಮ ಜೀವನ ನಡ್ಸಾಕತ್ತಾರ, ಇನ್ನೊಬ್ರ ಕಡೆ ಇಸ್ಕೋಲಾನ ಅಂತ.
ಹಾ
ಈ ಥರ ಬದುಕಲಿ ಅಂತ ನಾನು ಆಸೆ ಪಡ್ತೇನೆ ರೀ ಸರ್.
ಅಯ್ಯೋ, ಎಂತ ಒಳ್ಳೆ ಮಾತು, ಎಂತ ಒಳ್ಳೆ ಮಾತು, ಅದ್ಭುತ ಅದ್ಭುತ
ಯಾರೇ ಆದ್ರು ಸರ್ ಮೇನ್ ಅದನ್ನ ಅನ್ಕೋಬೇಕ್ರಿ ಸರ್ ನಾವು ಅಷ್ಟೇ ರೀ.
ಅಲ್ಲ?
ಹ್ಞೂ
ಆಮೇಲೆ ಮನುಷ್ಯನಿಗೆ ಏನು ಮಾಡೋಕ್ಕಾಗೋದಿಲ್ಲ, ಈಗ ಅದನ್ನ ವಾಪಸ್ ತರಕಂತೂ ಆಗಲ್ವ.
ಆಗೋದಿಲ್ಲ ಸರ್.
ಇರೋದನ್ನ ನಾನು ಎಷ್ಟು ಧೈರ್ಯವಾಗಿ ಬದುಕ್ತೀನಿ ಅಲ್ವಾ?
ಹಾಂ ಓಕೆ, ಅದು ಮೇನ್ ಸರ್.
ಆಮೇಲೆ ನೀವ್ ಹೇಳ್ದಂಗೆ ನಮ್ಗಿಂತ ಕಷ್ಟದಲ್ಲಿರೋರು ಬೇಕಾದಷ್ಟು ಜನ ಇದ್ದಾರೆ.
ಹೌದು ಸರ್, ಮೇನ್. ಹೌದು ಸರ್.
ಹೌದು ಸರ್.
ನಿಮಗೆ ನೋಡಿ, ನಿಮ್ಗೆ ಬಹಳ ಖುಷಿ ಆಗಿದ್ದೇನೆಂದ್ರೆ, ಒಂದು ಚುರುಮರಿ ವ್ಯಾಪಾರದಲ್ಲಿ ಒಂದು ಮನೆ ಕಟ್ಟಿ ಅಲ್ವಾ?
ಹ್ಞೂ ಸರ್, ಹೌದು. ಓಕೆ ಸರ್, ನಮ್ಗೆ ರಿಯಲಿ ದೇವರು ಭಾಳ ಅದ್ಭುತ, ಅದು ಏನೋ ಗೊತ್ತಿಲ್ಲ ಸರ್. ಹಾಗೆ ಒಬ್ಬರು ಸಿಸ್ಟರ್ ಒಬ್ಬರು ಬ್ರದರು, ಬಸಣ್ಣ ನೀನು ಒಂದು ತಿಂಗಳ ನನಗೆ ತತ್ವದರ್ಶ ಹಾಸ್ಪಿಟ್ಲಿಂದ ಇವ್ರನ್ನ ತೆಗೆದಾಕ್ಬಿಟ್ರಿ ಲಾಕ್ಡೌನ್ ಕೊರೋನಾ ಒಳಗೆ. ಅವ್ರು ಕೊಡೋದು 6,000 ರೂಪಾಯಿ, ಇವ್ರು ESI PF ಕಟ್ಟಾಗಿ 4,000 ರೂಪಾಯಿ ಬರ್ತೈತೆ ಸರ್. ಮನೆ ಬಾಡಿಗೆ, ಮಕ್ಕಳು ಎರಡು, ನಾವು ಹೋಗ್ಲಿ ದೇವರು ಹೆಂಗೋ ನಡೆಸಿದ್ದಾರೆ, ಅದನ್ನು ಸಮಸ್ಯೆ ಇಲ್ಲ, ಹೋಗ್ತಾ ಇದ್ವಿ. ಬಟ್ ಅದನ್ನು ಅವ್ರನ್ನ ಸಡನ್ಲಿ ಕೊರೋನಾ ಟೈಮ್ ಒಳಗೆ ಒಂದು ತಿಂಗಳು ಮನ್ಯಾಗ ಕುಂದಿಸ್ಬಿಟ್ರೆ ಸರ್. ನಮಗೆ ಒಂದು ತುತ್ತು ಅನ್ನಕ್ಕೂ ಸಮಸ್ಯೆ ಆಗಕತ್ತು. ಆವಾಗ ಹಿಂಗೆ ಅವರು ಗಿರ್ಮಿಟ್ ಮಿರ್ಚಿ ಮಾಡ್ತಾರೆ, ಅವ್ರು ಹಿಂಗೆ ನಮ್ಮ ಮನೆ ಅಪೋಸಿಟು, ನಾವು ಹಿಂಗ್ರಿ ಸರ್. ಅವ್ರು ಒಂದೇ ಮಾತಂದ್ರು, ಬಸಣ್ಣ ಗಾಡಿ ಐತಿ, ಎಂತೆಂಥರೋ ಮಾಡಾಕತ್ತಾರ, ನಿನ್ನ ಗಾಡಿ ಐತಿ, ಎರಡು ಚೀಲ ಚುಮ್ಮರ್ ಒಯ್ಯಿ, ಬೇಕಾದ್ರೆ ನೀನು ಹೋಗಿ ನೋಡು ಅಂತ. ಬೆಳಗ್ಗೆ ತೊಗೊಂಬಂದಿ ಸರ್, ಸಾಯಂಕಾಲ 5 ಗಂಟೆಗೆ ಹೋಗಿ ಇವ್ರು ಎರಡು ಚೀಲ ಚುಮ್ಮರ್ ಹಿಂಗೆ ಹೋಗಿ ಹೊಳೆ ಬರೋ ಹೊಳೆ ಅದು ಖಾಲಿ ಆಯ್ತು ಸರ್. ಮಾರನೇ ದಿನ 4 ಚೀಲ ಹಾಗೆ ಆಯ್ತು ಸರ್. ಅದನ್ನು
ಎಷ್ಟು ಚಂದ ನೆನ್ಪಿಟ್ರಿ ನೋಡಿ ನೀವು ಅದನ್ನ. ಅಂದ್ರೆ ಮನುಷ್ಯನಿಗೆ ಮನ್ಸು ಮಾಡಿದ್ರೆ ಏನಾದ್ರೂ ದೇವರಂತೂ ತನ್ನ ಕೊಟ್ಟೇ ಇರ್ತಾನೆ, ನಾವು ತಯಾರಾಗಿರ್ಬೇಕು.
ಆದಂತ ಸರ್. ಓಕೆ ಸರ್, ಅದು ಮೇನ್ ರೀ ಸರ್.
ಆಮೇಲೆ ಇನ್ನೊಂದು ಮೂಲ ಏನಂದ್ರೆ ನೋಡಿ, ನೀವು ಹೊಸದಾಗಿ ಮದುವೆ ಆಗಿದ್ರು, ಗಮನಿಸ್ತಾ ಇದ್ರು ಜನ.
ಹೌದು ಸರ್, ಹೌದು ಸರ್.
ಆಮೇಲೆ ಇವ್ರ ಮನೆ ಬೇರೆ ಯಾರು ಬಂದಿರ್ಲಿಲ್ಲ,
ಹೇಳಿ
ನೀವು ಮಾಡಿ ತೋರಿಸ್ಲೇಬೇಕಾಗಿತ್ತು ಜನಕ್ಕೆ.
ಅವೆಲ್ಲ ಪೇಸ್ ಭಾಳ ಮಾಡಿದ್ವಿ ಸರ್.
ಹ್ಮ್
ಈಗ ನಾವು ಮದುವೆ ನಮ್ಮ ಅಪ್ಪ ಅಮ್ಮ ನನ್ನ ಕಡೆ ಫ್ಯಾಮ್ಲಿ ಒಪ್ಪಿಸಿ ಮಾಡಿದ್ರು ಕೂಡ, ಆದ್ರೆ ನಮ್ಮ ಮನೆಯವ್ರಿಗೆ ಇವತ್ತಿಗೂ ನಾನು ಒಂದು ಮಾತಂದಿಲ್ಲ. ನಮ್ಮ ತಂಗಿ, ನಮ್ದು ಫ್ಯಾಮ್ಲಿ, ನೀವೊಬ್ಬರ ಹೋಗ್ತೀರಿ, ನೀನು ಕರ್ಕೊಂಡು ಹೋಗೋದಿಲ್ಲ, ಏನು ಕತಿ ಇಲ್ಲ ಅವ್ರದ್ದು, ಅಲ್ಲಿಂದ್ರ ಮಾಮ ಒಬ್ಬನೇ ಹೋಗ್ತಾನ, ನೀನು ಕರ್ಕೊಂಡು ಹೋಗೋದಿಲ್ಲ, ನಿನ್ನ ಮುಂದಿನ ಜೀವನ ಏನು, ಕಿರಿಕಿರಿ ಇತ್ತು ಸರ್. ಆದ್ರೆ ನಾನು ಇವತ್ತು ಅವ್ರು ಅನ್ನಕತ್ತಾರಂತ ನನ್ನ ಗಂಡ ಕಿರಿಕಿರಿ ಕೊಟ್ಟಿಲ್ಲ, ನಾನು ಕೊಡಲಿಲ್ಲ ಸರ್. ಇವಾಗೆಲ್ಲ ನಮ್ಮ ಅತ್ತಿ ಬರ್ತಾರ, ಮಾವ ಬರ್ತಾರ, ಮಾಮಾರು ನನ್ನ ಮನೆ ಮುಗಿ ಮಠ ನಿಂತ್ರಿ. ನಾವು ಇನ್ನೂ ಕಾಂಟ್ಯಾಕ್ಟ್ ಮಾಡಲಿಲ್ಲ ಅಂದ್ರೂ ಅವರು ನಮಗೆ ಇದು ಮಾಡ್ತಾರೆ ಅಷ್ಟೇ.
ಅಲ್ಲಿ ಹೋಗೋ ಮುಂದೆ ಹತ್ಕೊಂತಾನೆ ಹೋಗಿದ್ದೀನಿ ರೀ ನಾನು. ನನಗೆ ಅಲ್ಲಿದು ಏನು ವಾತಾವರಣ ಗೊತ್ತಿಲ್ಲ, ಫ್ಯಾಮ್ಲಿ ಏನೂ ಗೊತ್ತಿಲ್ಲ ಅಂತೇಳಿ. ಬಟ್ ಅಲ್ಲಿ ಹೋಗಿಂದ ಗೊತ್ತಾಯ್ತು ರಿಯಲಿ ಫ್ಯಾಮ್ಲಿ ಏನು ಅಂತ. ನನಗೆ ಅದು ಸಿಕ್ಕೈತೆ ಸರ್.
ಪುಣ್ಯ ಮಾಡ್ರಿ ಬಸಣ್ಣ.
ಹಂಗೇನಿಲ್ಲ ಸರ್, ದೇವ್ರ ಕೃಪೆ ಸರ್, ನಮಗೇನೈತ್ರಿ.
ಹಾಂ, ಪುಣ್ಯ ಮಾಡ್ರಿ. ಇಲ್ಲಮ್ಮ, ಇಷ್ಟೇ ಆಗ್ಬೇಕಾಗಿರೋದಲ್ವಾ?
ಹಾಂ ಸರ್.
ನಾವು ಚೆನ್ನಾಗಿ ಏನು ಮಾಡೋಕ್ಕಾಗಿರೋದು, ಸುಮ್ಮನೆ ಅದನ್ನ ಅನ್ಕೊಂಡು ಕುತ್ಕೊಂಡ್ರಿ.
ನೀವು ಸರ್.
ನಮ್ಮ ಪಾಲಿಗೆ ಬಂದಿದ್ದ ಪರೀಕ್ಷೆ ಎಲ್ಲ ಎದುರಿಸಿದ್ರಿ, ಪಾಸ್ ಆಗಿದ್ದೀರಿ.
ಹೌದು ಸರ್.
ದೇವ್ರು ಕೊಟ್ಟ ಪರೀಕ್ಷೆಗಳು ಅದೆಲ್ಲ.
ಹೌದು ಸರ್.
ಕೆಲವೊಂದ್ಸರಿ ಸ್ಟ್ರಗಲ್ ಇರುತ್ತೆ ಮತ್ತು ಅವು ನೆನಪು ಉಳಿತದೆ.
ಹೌದು ಸರ್.
ಈಗ ಮಾತಾಡಕ್ಕೆ ಎಷ್ಟು ಚಂದ ಇದೆ ನೋಡ್ರಿ, ಹಿಂದೆ ಹಂಗಿದ್ವಿ ಈಗ ಹಿಂಗಾಗಿ ಅಂತ.
ಹೌದು ಸರ್.
ಏನೂ ಇರಲಿಲ್ಲ ಅಂದ್ರೆ ಏನು ಮಾತಾಡೋದು ನಿಮ್ಮ ಹತ್ರ?
ಹೌದು ಸರ್.
ಹಂಗಾಗಿ ಕತಿ ಯಾವಾಗಲೂ ಒಟ್ಟಾರೆ ಸೇರಿ ಆಗಿರುತ್ತೆ. ಅದು ಬರೀ ಸುಖ ಅಂತಿದ್ರೆ ಅದೆಂತ ಕತಿ, ಹೌದಲ್ಲ?
ಇಲ್ಲ ಸರ್, ಅದು ಉಪಯೋಗ ಆಗಿಲ್ಲ ಸರ್.
ಆದ್ರೆ ನಮ್ಮಂಥ ಜನರು ಏನು ಮಾಡ್ತಾರೆ, ಕುಗ್ತಾರ್ರಿ.
ಹಾಂ
ನಾನು ಅವ್ರಿಗೊಂದು ಹೇಳಕ್ಕೆ ಇಷ್ಟಪಡ್ತೇನೆ ರೀ, ಏನೋ ಕಷ್ಟ ಬರಲು ಹೊಂದಾಣಿಕಾಗಿ ನಡ್ಕೊಂಡು ಹೋದ್ರಪ್ಪ ಅಂದ್ರೆ ಬೇಕಾದಂಥ ಜೀವನ ಸುದ್ದಿ ಮಾಡ್ಕೋಬೋದು ಸರ್ ನಾವು.
ಹಾಂ ಹಾಂ ಹಾಂ.
ಹೌದ್ರಿ. ನಮ್ಮಂಥ ಜನರು ಏನು ಮಾಡ್ತಾರೆ, ಹಿಂಗೆ ಆಯ್ತಲ್ಲ ಅಂತ ಹೇಳಿ ಕುಗ್ಗಿ ಅವರು ನೆಲಕ್ಕೆ ಕುಂದಿರ್ತಾರೆ. ಆ ಥರ ಕುಂದ್ರಬಾರ್ದು. ಯಾರು ನಮ್ಮಂಥವ್ರು ಯಾರೂ ಆಗಲ್ರಿ, ಪ್ರತಿಯೊಂದು ಹ್ಯಾಂಡಿಕ್ಯಾಪ್ಟ್ ಜನ ಆಗಲು ಅಥವಾ ಯಾವ ಬಡತನ ರೀತಿಯಲ್ಲಿ ಇರ್ತಾರ ಜನಗಳು ಅಂಥವ್ರಾಗಲಿ, ಯಾರಾದರೂ ಸಮೇತ ನಮಗೊಬ್ಬರು ಒಬ್ಬವನಂತೂ ಇರ್ತಾನೆ ರೀ, ನಮ್ಗೆ ಮೇಲೆ ಒಬ್ಬ ಇರ್ತಾನೆ, ಅವನ ನಮಗೆಲ್ಲ ಅಷ್ಟು ನಿರ್ಧಾರ ಮಾಡಿ ಕೊಡೋದು.
ಹ್ಞೂ,
ಹೌದ್ರಿ. ಅವನಿಂದ ನಮಗೆಲ್ಲ ಸಿಕ್ಕೇ ಸಿಗ್ತೈತೆ. ಮೇನ್ ಇಂಪಾರ್ಟೆಂಟ್ ನಾವು ಇನ್ನ ಅವ್ರಿವ್ರ ಮೇಲೆ ಅವಲಂಬನೆ ಆಗೋದಕ್ಕಿಂತ ಅವನ ಮೇಲೆ ನಂಬಿಕೆ ಇಟ್ಕೊಂಡು ನೀನು ಹೇಳಿದ್ರಪ್ಪ ಅಂದ್ರೆ ನಮಗೆ ಒಂದು ದಾರಿ ಸಿಗುತ್ತೈತೆ ಎಂಬುದು ನಮ್ಗೆ ಗ್ಯಾರಂಟಿ ನಮಗೆ ಫಸ್ಟ್ಲಿಂದ ಗೊತ್ತೈತೆ ಸರ್. ಹಾಗಾಗಿ ನಾವು ಅದ್ರಲ್ಲಿಂದನ ನಾವು ಈಗ ಮುಂದೆ ಬಂದಿರೋದು ಸರ್.
ಭಾಳ ಚಂದ, ಭಾಳ ಚಂದ.
ಇದೆ ಮಷಿನ್ದಾಗ ಬಂದಿದ್ದು ಸರ್.
ಫಸ್ಟ್ ಕ್ಲಾಸ್ ಇದಲ್ರಿ? ಏ ಮಸ್ತ್ ಅದಪ್ಪ. ಓಕೆ.
ಹಾಂ ಸರ್.
ಓ, ಇಷ್ಟಾರ ದೊಡ್ಡವನ ಅದಾವ ರೊಟ್ಟಿ.
ಅಲ್ಲ ಸರ್, ನನಗಿದು
5 ರೂಪಾಯಿಗೆ ಒಂದು.
ಆಯ್ತು.
ಹಾಂ ಸರ್, ಅಂದ್ರೆ ನನಗಿದು ಇಂಚಸ್ ಭಾಳ ಕಡಿಮೆ ಆಯಿತು ಸರ್. ನಾವು ಹೇಳಿದ್ದು 12 ಡೈ ಕೊಡಂತ, ಇನ್ನೂ ಸ್ವಲ್ಪ ಡೈ ಅದು ಅಂಗಡಿ ಹೋಟೆಲ್ ಒಳಗೆ ಅದು ಸಣ್ಣವಾಗತ್ತವ ಸರ್, ಅದು ಸಣ್ಣ.
ಇನ್ನೂ ದೊಡ್ಡದು ಬೇಕಂತಾನೆ. ಹಾಂ ಹಾಂ ಹಾಂ, ಅದಕ್ಕೆ ದೊಡ್ಡದು ಮಾಡೋದು.
ಹಾಂ
ಹಾಂ, ಸೈಜ್ ಏನು ಬೇಕಾದ್ರೂ ಮಾಡ್ಕೋಬೋದು.
ಹ್ಞೂ ಸರ್, ಅದಕ್ಕೆ ಅವ್ರಿಗೆ ಡೈ ಚೇಂಜ್ ಮಾಡಕ್ಕೆ ಕೊಡ್ರಿ ಅಂತ ಹೇಳಿ ಇದು ಮಾಡಿದ್ದೆ ಸರ್.
ಹಾಂ. ಓ, ಅವರ ಕಂಪ್ನಿಯವ್ರು ಬಂದಾರನ ಈಗ ರಿಪೇರಿಗೆ?
ಹಾಂ, ಅವ್ರಿಗೆ ಫೋನ್ ಮಾಡಿದ್ದೆ. ಹ್ಞೂ ಸರ್.
ಓ, ಹೇಳಿದ ತಕ್ಷಣ ಬಂದ್ಬಿಡ್ತಾರ?
ಹೌದು ಸರ್, ಬರಾಕತ್ತೆ ನಮ್ಮ
ಹೌದು ಸರ್, ಸರ್ವಿಸ್ ಭಾರಿ ಐತಿ ಸರ್.
ಸರ್ವಿಸ್ ಭಾರಿ ಐತೆ ಹಂಗಾರೆ.
ಪ್ರತಿಯೊಂದಕ್ಕೂ ಅವ್ರು ಹೇಳಿದ್ದಾರೆ ಸರ್, ಒಂದು ವರ್ಷ ಇದು.
ನಾವು ಇಮಿಡಿಯೇಟ್ಲಿ ಫೋನ್ ಮಾಡಿದ ತಕ್ಷಣ ಬರ್ತಾರೆ ರೀ. ಬಂದು ನಮಗೇನು ಸಮಸ್ಯೆ ಐತೆ ಅದನ್ನೆಲ್ಲ ಅಷ್ಟು
ಹಾಂ,
ಹೌದನ?
ಅವ್ರು ಸಾಲ್ವ್ ಮಾಡಿ ಕೊಟ್ಟು.
ಎಲ್ಲ ಸಮಸ್ಯೆ. ಮೊನ್ನೆ ಚೈನ್ ಕಟ್ ಕಟ್ ಅನ್ನತ್ತೀವಿ ಸರ್, ಹಪ್ಳ ಹಾಕಾನ ಅಂದ್ವಿ, ಆಗಿಂದಾಗ ಬಂದರು.
ಹ್ಞೂ,
ಮತ್ತು ಅದೆಲ್ಲ ಪ್ರೇಮ್ ಎಲ್ಲ ಮತ್ತೆ ತೊಗೊಂಬಂದು ಸರ್.
ಹಿಟ್ಟು ಹಾಕಿವಿ ಸರ್, ಹಿಟ್ಟು ಹಾಕಿ ರೆಡಿ ಮಾಡಕ್ಕೆ ಕುಂತೀವಿ. ಅದು ಒಂದು ಸ್ವಲ್ಪ ಸೌಂಡ್ ಬಂತು. ಸೌಂಡ್ ಬಂದದಕ್ಕೆ ನಾವು ಸಡನ್ಲಿ ಸೌಂಡ್ ಬಂತ್ರಿ ಸರ್ ಅಂತ ಹೇಳಿ ಫೋನ್ ಹಚ್ಚಿದ್ಗಳನ್ನ, ಆಯ್ತು ಸರ್ 5 ನಿಮಿಷನಾಗ ನಾವು ಬರ್ತೀವಿ ಅಂತ ಇಮಿಡಿಯೇಟ್ಲಿ ಬಂತು ಸರ್. ಬಂದು ನಮ್ಗೆ ಸರ್ವಿಸ್
ನೋಡಿದ್ರಿ
ಹಾಂ ಸರ್. ಆ ಹಿಟ್ಟಿಂದೊಂದು ತೊಗೊಂಬ, ಪರಾತ ಒಂದು ತೊಗೊಂಬ, ಅಲ್ಲಿ ಹೋದು ಅಪ್ಪಾಜಿ ಕೈ ಕೊಡ್ರಿ.
ಏನಮ್ಮ ಅದು?
ಹಿಟ್ಟು ಸರ್, ಇದು ರೊಟ್ಟಿ ಹಿಟ್ಟು ರೀ.
ರೊಟ್ಟಿ ಹಿಟ್ಟು ರೆಡಿ ಮಾಡಿರಿ.
ಹಾಂ, ರೆಡಿ ಮಾಡಿದೆವು ಈಗ. ಹಾಂ, ಮಿದಿ ಮಷಿನ್ಗೆ ಹಾಕೋದಷ್ಟೇ ಸರ್.
ಹೌದಾ? ಹಾಂ, ಬರ್ರಿ.
ಹಾಂ ಸರ್. ಎರಡು ಥರ ಪಲ್ಯ ಕಟ್ಟಿಸ್ಕೊಂಬ. ಇಲ್ಲ, ಅದು ಇದು
ಇಬ್ರು ಬೇಕಾ ಬೇಕಾ ಒಬ್ಬರ ನಡೀತದ?
ಹಾಂ ಇಬ್ಬರೇ ಬೇಕು
ಇಬ್ಲಾರ್ ಬೇಕಾ ಸರ್?
ಇಬ್ರು ಬೇಕು.
ಬೇಕು ಸರ್.
ಈ ಮಷಿನ್ಗೆ
ಯಾಕಂದ್ರೆ ಇಲ್ಲಿ ಮತ್ತೆ ಒಳ್ಳೆ ರಿಟರ್ನ್ ತಕೊಂಡಿದ್ದೆ ಒತ್ಕೆಂತ ಇರ್ಬೇಕು ರೀ.
ಏನಿಲ್ಲ. ಒಂದ್ ಗಂಟೆಗೆ ಎಷ್ಟು ಬರ್ತರಿ ಇದ್ರ ರೊಟ್ಟಿ?
ಒಂದ್ ಗಂಟೆಲಿ ಸರ 150 ರೊಟ್ಟಿ.
ಒಂದು ಗಂಟೆಗೆ 160.
100
50.
50.
150.
ಹಾಂ, ಆಫ್ ಮಾಡ್ರಿ, ಆಫ್ ಮಾಡ್ರಿ.
ಅದು ಆಫ್ ಮಾಡ್ರಿ ಒಂದು ನಿಮಿಷ. ಹಾಂ,
150 ರೊಟ್ಟಿ ಬರ್ತಾವೆ ಒಂದು ಗಂಟೆಗೆ ಸರ್.
ಒಂದು ಗಂಟೆಗೆ 150. ಇದು ಬೇಯ್ಸಕ್ಕೆ ಎಷ್ಟೊತ್ತು ಬೇಕ್ರಿ?
150 ಸರ್. ಒಂದು half an hour sir.
Half an hour sir.
ನಾವು ಏನು ಮಾಡ್ಬಿಡ್ತೀವಿ, ಇಷ್ಟನ್ನು ಮಾಡಿ ತಕೊಂಬಿಡ್ತೀವಿ ಸರ್. ತಕ್ಕೊಂಡು ಎರಡು ಪರಾತ ಮಾಡ್ಕೊಂಡು ಇಬ್ಬರು ಬೇಯಿಸ್ಬಿಡ್ತೀವಿ ಸರ್.
ಓ, ಇಬ್ಬರು ಬೇಯಿಸ್ತೀರಿ ಮೊದಲು?
ಅವರು ಬೇಯಿಸ್ತಾರೆ, ನಮ್ಮ ಹಸ್ಬೆಂಡು ಬೇಯಿಸ್ತಾರೆ ಸರ್. ನಾ ರೊಟ್ಟಿ ಲಟ್ಟಿಸ್ ಕೊಟ್ಟಾಗಿಂದ ಅವರ ಬೇಯಿಸೋದು.
ಹಾಂ, ಭಾರಿ.
ಅವರಿಗೆ ಮನೆ ಮೇನ್ ಹೇಳ್ಬೇಕಂದ್ರ, ಅವ್ರ ಅಪ್ಪ ಅಮ್ಮ ಮನೆಯೊಳಗಿದ್ದಾಗ ಒಂದು ಸಾಸ್ಮಿ ಜೀರಿಗೆ ಒಗ್ಗರಣೆನೂ ಹಾಕೊಂಡು ಟೀನು ಮಾಡಕ್ ಬರ್ತಿದ್ದಿಲ್ಲ ಸರ್.
ಹಾಂ,
ಅಂತವ್ರಿಗೆ ಎಲ್ಲದ್ರಾಗೂ ಎಕ್ಸ್ಪರ್ಟ್ ಆಗ್ಯಾರ್ರಿ ಸರ್.
ಭಾರಿ ಆಯ್ತಲ್ಲ ಇದು. ಇದು ಎಷ್ಟೊತ್ತು ಇಟ್ಟರು ಏನಾಗೋದಿಲ್ಲ ಇದು.
ಇಲ್ಲ ಸರ್.
ಇಲ್ಲ ಸರ್, ಹಿಂಗಿಟ್ರೆ ಏನ್ ಅನ್ಸಲ್ಲ
ಈಗ ಖಡಕ್ ರೊಟ್ಟಿ ಹೆಂಗೆ ಹಾಕವು, ಬಿಸಿ ರೊಟ್ಟಿ ಹೆಂಗೆ ಹಾಕವು ಇದ್ರಾಗ?
ಸರ್. ಕಡಕ್ ರೊಟ್ಟಿ
ಸರ, ಇವನು ಈಗೇನು ಬೇಯಿಸ್ತಿರ್ತೀವಲ್ಲ ಸರ, ಬೇಯಿಸ್ಬೇಕಾದ್ರಪ್ಪ ಅಂದ್ರೆ ನಾವು ಏನು ನಾವು ಸ್ವಲ್ಪ ಜಾಸ್ತಿ ಉಗ ಇಟ್ಟು ಕಾಸಿ ಇದು ಇಟ್ಟು ಕಾಸಿ ಮಾಡ್ಕೊಂಡಿವಿ ಅಂದ್ರಪ್ಪ ಅಂದ್ರೆ ಅದ್ರ
ಹಾಂ
ಬಿಸಿ
ಮೇಲೆ ಕಡ್ಕಾಗೇ ಬರ್ತಾವ್ರಿ.
ಹಾಂ
ಇಲ್ಲಾಂದ್ರಪ್ಪ ಅವನು ಇವನೇನಂಗ ಈಗೇನ ಒಂದು ಸ್ವಲ್ಪ ಅದ್ರಾಗ ಮೀಡಿಯಮ್ ಸೈಜ್ ಬೇಯಿಸ್ಕೇಸಿ ಮೇಲೆ ಒಂದ್ರ ಮೇಲೆ ಒಂದು ಹಾಕ್ತೀವಲ್ರಿ, ಅದು ಬಿಸಿಯೇ ಇರ್ತೈತ್ರಿ,
ಹಾಂ, ಹಂಗೆ
ಮೇಲೆ ಮೇಲೆ ಇಟ್ರೆ ಮೆತ್ತಗೆ ಇರ್ತದೆ ಸರ್.
ಮೆತ್ತಗೆ ಇರ್ತೈತ್ರಿ. ಹಿಂಗೆ ಬಿಡಿ ಬಿಡಿ ಹಾಕಿದೀವಿ ಅಂದ್ರೆ ಕಡ್ಕಾಗಿ ಬರ್ತೈತ್ರಿ.
ಬಿಸಿನ ಮಾಡಿ ಮಾಡಿ ಸ್ವಲ್ಪ ಹಂಗೆ ಹಿಂಗೆ ಆರಾಕ್ಬೇಕು ಸರ್.
ಹಂಗ.
ಹಾಂ
ಮತ್ತೆ ಅದೇ
ಹಾಂ, ಹಂಗಾರೆ ಶ್ರೀರಾಮ ರೊಟ್ಟಿ ಇವ್ರಿಗೆ ಏನು ಹೇಳಕ್ ಬಯಸ್ತೀರಿ ನೀವು?
ನಂಗೆ ಭಾಳ thanks ಹೇಳಕ್ ಬರ್ತದೆ ಸರ್.
sir,
ನಂಗೆ
ಹಾಂ
ನಾವು ನಿಜವಾಗಲೂ ನಮ್ಗೆ ಈ ಥರ ಮಿಷನ್ ಸಿಗ್ತೈತೆ ಎಂಬುದು ನಮಗೆ ಗೊತ್ತಿದ್ದಿಲ್ಲ ಸರ್.
ಹಾಂ.
ಆದ್ರೆ ನಮ್ಮಂತರಿಗಾಗಿ ಅವರು ಎಷ್ಟೋ ಶ್ರಮಪಟ್ಟು ನಾವು ಏನು ಹ್ಯಾಂಡಿಕ್ಯಾಪ್ಟು ಈ ಥರ ಮಾಡಲಿ ಎಂಬ ಉದ್ದೇಶ ಇಟ್ಟುಕೊಂಡು ಕಾಯಿಸಿ ಅವ್ರು ನಮ್ಮನ್ನ ಏನೋ ಮುಂದೆ ತರೋಕ್ಕೋಸ್ಕರ ಅವರು ಪ್ರಯತ್ನ ಪಟ್ಟು ನಮಗೆ ಅನುಕೂಲ ಆಗ ರೀತಿಯಲ್ಲಿ ನಮಗೆ ಮಿಷನ್ ರೆಡಿ ಮಾಡಿ ಕೊಟ್ರಲ್ಲ ಸರ್, ಅವ್ರಿಗೆ ತುಂಬ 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 ಧನ್ಯವಾದಗಳನ್ನು ತಿಳ್ಸಕ್ಕೆ ಇಷ್ಟಪಡ್ತೀವಿ ಸರ್.
ಭಾಳ thanks ಹೇಳ್ತೇನೆ ರೀ ಸರ್. ಭಾಳ ಖುಷಿ ಆಗದ ಸರ್ ನಂಗೆ ಈ ಮಷಿನ್ ನೋಡಿದ್ದು.
ತುಂಬಾ ಜನ ಮಾರ್ಕೆಟ್ನಲ್ಲಿ ರಿಕ್ವೈರ್ಮೆಂಟ್ ಇರೋರು ಇದಾರೆ ಅಂತ ಹೇಳಿ.
ಹ್ಮ್
ಬಟ್ ಈ ಮಷಿನ್ ಮೇಲೆ ಬಂದ ಮೇಲೆ ಗೊತ್ತಾಯ್ತು ಸರ್ ನನಗೆ, 50,000 ರೂಪಾಯಿ ಒಳಗಡೆ ಮಷಿನ್ ಸಿಕ್ತಪ್ಪ ಅಂತ ಹೇಳಿದ್ರೆ ಸಾಲ ಸೂಲನೋ ಇಲ್ಲ ಫ್ರೆಂಡ್ ಸರ್ಕಲ್ ಕಡೆನೋ ಇಲ್ಲ ಅಂತಂಬರ್ ಕಡೆನೋ ಇಸ್ಕೊಂಡು ಒಂದು ಬಿಸ್ನೆಸ್ ಮಾಡ್ಲಿಕ್ಕೆ ಮುಂದ್ ಬರ್ತಾರೆ.
ಹ್ಮ್ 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 ಹ್ಮ್.
ಈ ಮಷಿನ್ ನಾವು ಮಾರ್ಕೆಟಿಗೆ ಇಂಟ್ರೊಡ್ಯೂಸ್ ಮಾಡಿದ್ಮೇಲೆ ಆ ಟಾಪಿಕ್ ನಮ್ಗೆ ಗೊತ್ತಾಗಿರೋದು ಸರ್.
ರೇಟ್ ಏನು ಏನ್ರಿ, ಎಷ್ಟು ಕೊಟ್ರಿ ಇದಕ್ಕೆ?
ಸರ್, ಇದಕ್ಕೆ ನಾವು ರೊಟ್ಟಿ ಮಿಷನ್ ಅಷ್ಟ 50,000 ಸರ್. ಇದು ರೊಟ್ಟಿ ಮಿಷನ್ ಅಷ್ಟ ಸರ್.
ಹ್ಮ್
ಇದ್ರ ಜೊತೆ ನಾವು ಹಿಟ್ಟು ಕೆಲಸ ಮಿಷನ್, ಆಮೇಲೆ ಒಲಿ
ಹ್ಮ್.
ಹಪ್ಪಳ ಡೈ ಹಿಂಗೆ.
ತೆವ, ಆಮೇಲೆ ಹಪ್ಪಳ ಡೈ ಇಂಥದ್ದು ಹಪ್ಪಳ ಡೈ ತೊಗೊಂಡೀವಿ ಸರ್. ನೀನು ಒಂದು ಆ ಡೈ ಎಲ್ಲ ಟೋಟಲ್ ಸೇರಿಸಿ 1,30,000 ರೂಪಾಯಿ ಲೆಕ್ಕ ನಾವು ಅದು ಇದು ಮಾಡಿದ್ರಿ ಸರ್ ಅವ್ರಿಗೆ.
ನೀವೆಷ್ಟು ಕಟ್ಟಿದ್ರಿ? ಲೋನ್ ಆಯ್ತಾ ನಿಮಗೆ?
ಸರ್, ನಮ್ಗೆ ಲೋನ್ ಆಗಿದೆ, ಸಬ್ಸಿಡಿ ಲೋನ್ ಆಗಿದೆ.
ಎಷ್ಟು?
ಸಬ್ಸಿಡಿ ಲೋನು 1,17,000 ರೂಪಾಯಿ ಆಗೈತೆ ರೀ.
ಯಾವ ಸ್ಕೀಮಲ್ಲಿ?
PMFMY ಇದ್ರೊಳಗೆ ರೀ.
ಸಬ್ಸಿಡಿ ಎಷ್ಟು ಬಂದೈತೆ ನಿಮಗೆ?
ಸರ್, ಅವರು 65,000 ರೂಪಾಯಿ ಸಬ್ಸಿಡಿ, 65,000 ರೂಪಾಯಿ ಕಟ್ಟೋದಂತ ನಾವು ಕಟ್ಟೋದಂತ ಬಂದೈತಿ ಸರ್ ಅದು.
ಈಗ ನೀವು ಕೈಲಿ ಎಷ್ಟು ಹಾಕಿರಿ ರೊಕ್ಕ ಇದಕ್ಕೆ?
13
ಈಗ 13,000 ರೂಪಾಯಿ ಅಷ್ಟೇ ನಾವು ಜಸ್ಟ್ ಈಗ ತುಂಬಿದ್ರಿ.
13,000 ರೂಪಾಯಿದಾಗ ಈ ಮಿಷಿನ್ ಬಂದ್ಬಿಡುತ್ತೆ.
ಬಂತು ಮಷೀನು ಅವೆಲ್ಲ ಇದು ನಾವು 13,000 ರೂಪಾಯಿ ಕಟ್ಟಿದ್ವಿ.
ಬಂದ್ಬಿಡ್ತು ಸರ್. ಮಿಷನ್ ಬಂತು, ನಮಗೆ ಏನು ಐಟಮ್ಸ್ ಎಲ್ಲ ಬಂದವು ರೀ. ಆನಂತರ ಈಗ ಇದ್ರಲಿಂದ ನಾವು ಒಂದು ಏನಿಲ್ಲ ಅಂದ್ರಪ್ಪ ಅಂದ್ರೆ 40ರಿಂದ 50 kg ಹಪ್ಪಳ, ಆಮೇಲೆ ಒಂದು 1000 1500 ರೊಟ್ಟಿ ಮಾಡಿ ಕಳಿಸಿದ್ದೀವಿ ಸರ್.
ನಿಮ್ಮ ಹೆಸರು?
ಆರ್ತಿ ಅಂತ.
ಓಕೆ, ಏನು ಓದಿದಿರಿ ನೀವು?
ನಾನು GNM ಮಾಡ್ತಾ ಇದ್ದೀನಿ.
ಹೌದಾ?
ಹಾಂ,
ನಿಮ್ಮ ಅಕ್ಕಾರ ಇವರು?
ಹೌದು.
ಹೇಳ್ರಿ, ಬಾಲ್ಯದಲ್ಲಿ ಹೇಗಿದ್ರು, ಏನು ಏನು ಅನ್ಸುತ್ತೆ?
ನಮ್ಮ ಅಪ್ಪ ಅಮ್ಮನಿಗೆ ಅವ್ರದ್ದೇ ಚಿಂತೆ ಆಗಿತ್ತು, ನಾವೆಲ್ಲ ಒಂದು ಲೈಫಲ್ಲಿ ಸೆಟ್ಲ್ ಆಗ್ತೀವಿ, ಮುಂದೆ ನನ್ನ ಮಗಳ ಭವಿಷ್ಯ ಹೇಗೆ ಅಂತ.
ಹ್ಞೂ
ಆ ಟೈಮಲ್ಲಿ ನಮ್ಮ ಮಾವ ನಿಜವಾಗ್ಲೂ ದೇವರು.
ಹ್ಞೂ
ನಾ ಏನು ಹೇಳ್ಬೇಕಂತ ಗೊತ್ತಿಲ್ಲ. ಅವ್ರು ಪ್ರೀತಿ ಮಾಡಿ ಮದುವೆ ಆದ್ರು ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೊಂಡ್ರು. ನನ್ನ ಅಕ್ಕನ ಮದುವೆ ಆಗಿ 15 ವರ್ಷ ಆಯ್ತು, ಇವತ್ತಿಗೂ ಒಂದಿನ ನಂಗೆ ನೋವು ಅಂತ ನನ್ನ ತವ್ರ ಮನೆಗೆ ಬಂದಿಲ್ಲ.
ಹ್ಞೂ
ಅವ್ರ ಕಾಲ್ ಮೇಲೆ ಅವ್ರು ನಿಂತಿದ್ದಾರೆ, ದೇವ್ರ ಆಶೀರ್ವಾದ ಅವ್ರನ್ನ ಎತ್ತಿ ನಿಂದಿರ್ಸಿದ್ದಾರೆ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರು ಇನ್ನೂ ಇನ್ನೂ ಉತ್ತಮವಾಗಿ ಬೆಳೀತಾರೆ ಅಂತ.
ಹ್ಞೂ ಕೆಲವು ಬಾರಿ ನಾವು ನೆಗ್ಲೆಕ್ಟ್ ಮಾಡ್ತೀವಿ ಇವ್ರನ್ನ, ಇವ್ರ ಕಡೆಯಿಂದ ಏನಾಗುತ್ತೆ?
ನಾನು ಕೂಡ ಎಷ್ಟೋ ಸಾರಿ ಅವ್ರಿಗೆ ಬೈದಿದ್ದೀನಿ ರೀ.
ಹ್ಞೂ
ನಾನು ಕೂಡ ಅಕ್ಕನ ಜೊತೆ ಜಗಳ ಆಡಿದ್ದೀನಿ.
ಹ್ಞೂ
ಆದರೆ ಅವ್ರು ಅದಕ್ಕಿಂತ ಉನ್ನತವಾಗಿ ಬೆಳೆದು ನಿಂತಿದ್ದಾರೆ,
ಹ್ಞೂ
ಬೆಳೀತಾರೆ. ಅವರಲ್ಲಿರುವಂಥ ಸ್ಟ್ರೆಂತ್ ನಮ್ಮಲ್ಲಿ ಇಲ್ಲ ನಿಜವಾಗ್ಲೂ. ನಾವು ವೀಕ್ ಆಗ್ಬಿಡ್ತೀವಿ ಸ್ವಲ್ಪ ಏನಾರು ಆಗ್ಬಿಟ್ರೆ. ಅವ್ರು ನಿಜವಾಗ್ಲೂ ಸ್ಟ್ರಾಂಗ್ ಇದ್ದಾರೆ.
ಹಾಗಾದರೆ ನಿಜವಾದ ಅಂಗವಿಕಲತೆ ಅಂದರೆ ಏನು?
ನಮ್ಮಲ್ಲಿರುವಂಥ ಮನೋಭಾವ
ಮನೋಭಾವ.
ನಿಜವಾಗ್ಲು.
<laughs> ಬಹಳ ಒಳ್ಳೆ ಮಾತು ಹೇಳಿದ್ರಿ.
ಯಾರೋ ಬಡವರಾಗಲಿ, ಗಂಡ ತೀರ್ಕೊಂಡಿರ್ತಾರ ಅಂಥವ್ರಾಗಲಿ, ಯಾವುದೇ ಕಾರಣಕ್ಕೂ ಕುಗ್ಗಬಾರ್ದು ಅಂತಂಕಸಿ ಅವ್ರಿಗೆಲ್ಲರ ನಂದ ಹೃದಯಪೂರ್ವಕಲಿಂದ ಹೇಳ್ತೇನೆ. ಯಾಕಂತ ಕೇಳಿ, ಕುಗ್ಗೋದ್ರಲ್ಲಿಂದ ಏನೂ ಇಲ್ಲ, ಅದನ್ನು ಎದುರಿಸೋದ್ರಲ್ಲಿಂದ ಇರೋ ಶಕ್ತಿ ಯಾವುದೂ ಇಲ್ಲ. ಯಾವಾಗಲೂ ಅದು ಫೇಸ್ ಮಾಡಿ ನಡಿಬೇಕು ಹೊರತು ಕಷ್ಟ ಬಂತಂತ ಹೇಳಿ, ಕಷ್ಟ ಬಂತೇಳಿ ಅಂತೇಳಿ ಕುಗ್ಗೋಕ್ಕಿಂತ ಅದನ್ನ ನಾನು ಎದುರಿಸ್ತೀನಿ ಎಂಬುದು ಎಲ್ಲರೂ ಪ್ರತಿಯೊಬ್ಬರಲ್ಲಿ, ಹ್ಯಾಂಡಿಕ್ಯಾಪ್ಟ್ಗಳಾಗಲಿ, ಆಮೇಲೆ ವೃದ್ಧರಾಗಲಿ, ಆಮೇಲೆ ಇದು ವಿಧವೆಯರಾಗಲಿ, ಆಮೇಲೆ ಬಡತನ ರೇಖೆಯಲ್ಲಿ ಇರುವಂಥವರಾಗಲಿ, ಯಾರು ಕುಗ್ಗಬಾರ್ದು ಅಂತ ಇದು ಒಂದು ಮಾತು ಹೇಳಕ್ಕೆ ನಾನು ಇಷ್ಟಪಡ್ತೀನಿ ರೀ ಸರ್.
ಗೆಳೆಯರೇ, ಇಷ್ಟೊತ್ತು ಇವ್ರ ಕತೆ ಕೇಳಿದ್ರಿ. ಏನು ಅಂತ ಹೇಳಿದ್ರೆ ಒಂದು ದೊಡ್ಡ ಇನ್ಸ್ಪೈರ್ ಕತೆ. ಇದಕ್ಕಿಂತ ಕತೆ ಇನ್ನೆಲ್ಲಿ ತರಲಿಲ್ಲ ನಾನು. ಅದ್ಭುತವಾಗಿತ್ತು. ಸಿಸ್ಟರ್ ಅಂತೂ ಭಾಳ ಚೆನ್ನಾಗಿ ಮಾತಾಡಿದ್ದಾರೆ. ಅಂದ್ರೆ ಹೋಪ್ಸ್ ಇಟ್ಕೋಬೇಕು ಯಾವಾಗಲೂ ಕೂಡ, ಇಲ್ಲ ಅಂದರೆ ಜೀವನ ನಡೆಯೋದು ಕಷ್ಟ. ಏನೇನೋ ಬರುತ್ತೆ ಲೈಫಲ್ಲಿ ಅಲ್ಲ ರೀ. ಇವರಿಬ್ಬರಿಗೂ ಇದಕ್ಕಿಂತ ಕಷ್ಟ ಇನ್ನೇನು ಬರುತ್ತೆ ನಮಗೆ ಅಲ್ವಾ? ಏನು ಬರುತ್ತೆ ನಮ್ಮ? ಏನೂ ಇಲ್ಲ. ಎದುರಿಸಿ ನಿಲ್ಲ ತಾಕತ್ತಿರ್ಬೇಕಷ್ಟೇ, ಅವಾಗ ಎಲ್ಲದನ್ನು ಸಾಲ ಆಗುತ್ತೆ. ಅಮ್ಮ, ಇಲ್ಲಿಗೆ ಬರ್ಬೇಕಂದ್ರೆ ಒಂದು ಅಡ್ರೆಸ್ ಹೇಳ್ಬಿಡಿ ಅವ್ರಿಗೆ.
ಇಲ್ಲಿಗೆ ರಾಯನಾಳ ಗ್ರಾಮ.
ಹ್ಞೂ
ಇದು ರಾಯನಾಳ ಅಂತಂದ್ರೆ ಗೊತ್ತಾಗ್ಬಿಡ್ತೈತ್ರಿ.
ಹುಬ್ಬಳ್ಳಿ ರೈನಾಳ್ ಅಂದ್ರೆ ಗೊತ್ತಾಗುತ್ತಾ?
ಹುಬ್ಬಳ್ಳಿ ರಾಯನಾಳ, ಹುಬ್ಬಳ್ಳಿ ರಾಯನಾಳ.
ಹಾಂ
ಇದು ರಾಯನಾಳ ಪ್ಲಾಟ್ ರೀ, ಕಲಗನಮಡ್ಡಿ.
ಹಾಂ.
ರಾಣ್ಯ ಪ್ಲಾಟ್.
ರಾನ್ಯಾಳ ಪ್ಲಾಟ್, ಕಲಗನಮಡ್ಡಿ.
ಹಾಂ, ರೈನಾಳ್ ಪ್ಲಾಟು, ಕಲಗನಮಡ್ಡಿ ಗ್ರಾಮ, ಹುಬ್ಬಳ್ಳಿ. ಇದನ್ನ ನೆನ್ಪಿಟ್ಕೊಡ್ರಿ.
ಹಾಂ, ಹುಬ್ಬಳ್ಳಿ. ಹ್ಞೂ.
ಹೈವೇಗೆ ಹತ್ರ ಇದೆ, ಟುವರ್ಡ್ಸ್ ಧಾರವಾಡಕ್ಕೆ ಹೋಗೋ ರೋಡ್ ಇದು.
ಹೌದು ಸರ್.
ಓಕೆ ಸರ್, ಹೌದು.
ಅಲ್ಲಿ ಇದು ಬರ್ತದೆ. ದಯವಿಟ್ಟು ಇಂಥವ್ರಿಗೆ ಆರ್ಡರ್ ಕೊಡಿ. ಹಪ್ಪಳ ಕೊಡ್ತಾರೆ, ರೊಟ್ಟಿ ಕೊಡ್ತಾರೆ, ಖಡಕ್ ರೊಟ್ಟಿ ಕೊಡ್ತಾರೆ, ಬಿಸಿ ರೊಟ್ಟಿ ಕೊಡ್ತಾರೆ. ತಗೊಳ್ಳೋದ್ರಿಂದ ಇವ್ರ ಬದುಕನ್ನು ನೀವು ನಿಜಕ್ಕೂ ಇನ್ನೂ ದೊಡ್ಡದಾಗಿ ಬೆಳೀತಾರೆ. ಅದು ಆಸೆ. ಮಕ್ಕಳಿದ್ದಾರೆ ಎರಡು, ಚೆನ್ನಾಗಿ ಓದಿಸ್ತಾ ಇದ್ದಾರೆ.
ಹಾಂ ಸರ್.
ಅದು ಭಾಳ ಖುಷಿ ಆಯಿತು. ಹುಬ್ಬಳ್ಳಿ ಬಂದಿದ್ದು ಭಾಳ ಸಾರ್ಥಕ ಆಯಿತು. ನಿಮ್ಮೊಬ್ಬರು ಹುಡ್ಕೊಂಡು ಬಂದಿದ್ದು ನನಗಂತೂ. ಚೆನ್ನಾಗಾಗಲಿ. ಇನ್ನು ಮುಂದೆ ದೊಡ್ಡ ಕತೆ ಮಾಡೋಣ, ನಿಮ್ಮದು ತೋರ್ಸೋಣ.
ಓಕೆ.
ಈಗಂತೂ ಚುರುಮರಿ ಮಾಡಿ ಮನೆ ಕಟ್ಟಿದ್ದು ತೋರಿಸಿದ್ರಿ, ರೊಟ್ಟಿ ಮಾಡಿ ಏನೇನಾಗಿದ್ದೀರಿ ಅಂತ ತೋರಿಸ್ತೀವಿ.
ಹಾಂ ಸರ್.
ಇನ್ನೊಂದು ಈ ರೊಟ್ಟಿ ಮೆಷಿನ್ ನಿಮ್ಗೆ ಬೇಕಂದರೆ ಶ್ರೀರಾಮ್ ರೊಟ್ಟಿ ಎಂಟರ್ಪ್ರೈಸಸ್ ಅಂತ ಬರ್ತಾ ಇದೆ, ನಂಬರ್ ಬರ್ತಾ ಇದೆ, ತಾರಿಹಾಳದಲ್ಲಿದೆ ಹುಬ್ಬಳ್ಳಿಗೆ.
ಪ್ರೈಸ್.
ಒಂದು ಒಳ್ಳೆ ಬದುಕು ನಿಮ್ಮದು ಶುರುವಾಗುತ್ತೆ, ಆಗಲಿ. ತುಂಬ ಕಡಿಮೆ ಬಜೆಟ್ಟು, ಆಮೇಲೆ ಅದಕ್ಕೂ ಕೂಡ ಸಬ್ಸಿಡಿ ಇದೆ.
ಹಾಂ.
ಅದನ್ನು ಕೂಡ ಶ್ರೀರಾಮ್ ಎಂಟರ್ಪ್ರೈಸ್ನವರೇ ನಿಮ್ಗೆ ಮಾಡಿಕೊಡ್ತಾರೆ ಅಲ್ಲ?
ಓಕೆ ಸರ್. ಓಕೆ, ಹೌದು ಸರ್, ಹೌದು ಸರ್.
ನಿಮ್ಗೆ ಲೋನ್ ಮಾಡಿಕೊಟ್ಟಿದ್ದು ಅವರೇ.
ಹೌದು ಸರ್.
ಅವರೇ ಸರ್.
ಹಾಂ, ನೀವು ತೊಗೊಂಡೋಗಿದ್ದೇನು ಡಾಕ್ಯುಮೆಂಟು?
ಹೌದು ಸರ್.
ಒಂದು ಆಧಾರ್ ಕಾರ್ಡ್ ಅಷ್ಟೇ.
ಆಧಾರ್ ಕಾರ್ಡ್ ಸರ್, ಬರೀ ಅಷ್ಟೇ. ಆಧಾರ್ ಕಾರ್ಡ್ ಒಂದೇ ಓದಿದ್ವಿ sir, Bank passbook.
ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ ಅಷ್ಟೇ.
Bank passbook, Aadhaar card ತೊಗೊಂಡು ಹೋಗ್ರಿ, ರೊಟ್ಟಿ ಮಿಷಿನ್ ಸಬ್ಸಿಡಿನೂ ಮಾಡಿಕೊಡ್ತಾರೆ.
ಓ.
ಇವರಿಗೆ ಬರೀ 13,000 ರೂಪಾಯಿ ಮಾತ್ರ ಕಟ್ಟಿದ್ದಿವ್ರಷ್ಟೇ.
ಹೌದು ಸರ್.
ಇವರಿಗೆ ರೊಟ್ಟಿ ಮಿಷಿನ್ ಬಂದಿದೆ ಅಲ್ವಾ?
ಹೌದು ಸರ್.
ಹಾಗಾಗಿ ಈ ಕತೆ ಭಾಳ ಖುಷಿ ಆಯ್ತಮ್ಮ ನಿಮ್ಗೆ ಕೇಳಿ. ದಯವಿಟ್ಟು ಇವ್ರಿಗೆ ಆಶೀರ್ವಾದ ಮಾಡಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.